ಒಂದು ಸರ್ಕಾರಿ ನೌಕರಿ ಸಿಕ್ತು ಅಂತ ಬೆಳಿಗ್ಗೆ 8 ಗಂಟೆಗೆ ಮಧ್ಯಾಹ್ನ ಫುಡ್ ಲಂಚ್ ಬಾಕ್ಸ್ ತಗೊಂಡು ಟ್ರೈನ್ ಹತ್ತಾನೆ.
ಹ್ಞೂ
ಸಂಜೆ ಮನೆಗೆ ರಾತ್ರಿ 9 ಗಂಟೆಗೆ ಬರ್ತಾನೆ.
ಹ್ಞೂ
365 ದಿನ ಅದೇ ಕೆಲಸ ಮಾಡ್ತಾನೆ ಅವನು.
ಹ್ಞೂ
ನಮ್ಮ ರೈತ ಯಾಕೆ ಮಾಡಲ್ಲ? ನೀವು ಹೇಳ್ದಂಗೆ 365 ದಿನ 5 ವರ್ಷ ಕೆಲಸ ಮಾಡಿಬಿಟ್ರೆ, ಅವನು ಆ ಥರ ಶ್ರದ್ಧೆಯಿಂದ ತಪಾಸ್ ಮಾಡಿಬಿಟ್ರೆ ಜೀವನ ಪರ್ಯಂತ ನೆಮ್ಮದಿಯಾಗಿರ್ತಾನೆ.
ಹ್ಞೂ
ಎಲ್ಲ ಕಡೆನೂ ಭ್ರಷ್ಟಾಚಾರ ಇದೆ, ಎಲ್ಲ ಕಡೆ ಒಳಿತಿದೆ, ಎಲ್ಲ ಕಡೆ ಕೆಡುಕಿದೆ. ಯಾವ ರಂಗದಲ್ಲಿ ಒಳಿತಿಲ್ಲ, ಯಾವ ರಂಗದಲ್ಲಿ ಕೆಡುಕಿಲ್ಲ?
ಅದು ಎಲ್ಲ ಕಡೆ ಇದೆ.
ಕೃಷಿ ರಂಗದಲ್ಲೂ ಅದಿದೆ. ಆದರೆ ನಾವು ಒಳ್ಳೆಯ ದಾರಿಲಿ ಒಳ್ಳೆಯತನದಲ್ಲಿ ಹೋದರೆ ಯಶಸ್ಸಂತೂ ಖಂಡಿತ ಕಾಣ್ಬೋದು.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ, ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ?
ಇದು ಲಕ್ಷ್ಮಣ ಫಲ.
ಹಾಂ.
ಇದಕ್ಕೆ ಕ್ಯಾನ್ಸರ್ ರೋಗಿಗಳಿಗೆ ಇದನ್ನ ಚಿಕಿತ್ಸಾ ಔಷಧಿಯಾಗೂ ಕೂಡ ಬಳಸ್ತಾರೆ. ಇದು ಕೀಮೋಥೆರಪಿ ತಕೊಂಡಷ್ಟು ಶಕ್ತಿ ಕೊಡುತ್ತಂತೆ ಇದು ಒಂದು ಹಣ್ಣು ತಿಂದರೆ ಒಬ್ಬ ಕ್ಯಾನ್ಸರ್ ರೋಗಿಗೆ.
ಓ ಹೌದಾ?
ಇದಕ್ಕೆ ತುಂಬ ಬೇಡಿಕೆ ಇದಕ್ಕೆ ಕ್ಯಾನ್ಸರ್ ರೋಗಿಗಳಿಗೆ.
ಹಾಂ
ಹಾಗಾಗಿ ಈಗ ನಿಮಗೆ ರಾಮಫಲ, ಸೀತಾಫಲ ಇದೆ, ಅದು ಬಿಟ್ಟರೆ ಇದು ಲಕ್ಷ್ಮಣ ಫಲ ಅಂತ ಇದರ ಹೆಸರು.
ಹಾಂ ಹಾಂ ಹಾಂ
ಇದು ನೀವು ಅಮೆಜಾನ್ನಲ್ಲಿ ಈಗಲೂ ಏನಾದರೂ ಗೂಗಲ್ ಮಾಡಿ ನೋಡಿದ್ರೆ ಒಂದು ಕೆ ಜಿಗೆ 700 ರೂಪಾಯಿ 600 ರೂಪಾಯಿ ಎಲ್ಲ ಇದೆ, ಆಯಿತಾ.
ಹಾಂ. ಹೌದಾ?
ಆದರೆ ಕೆಲವು ರೈತರು ಕ್ಯಾನ್ಸರ್ ರೋಗಿಗಳಿಗೆ ಪಾಪ ರೈತರು ಯಾರು ಇದ್ದರೆ ತಗೊಂಡೋಗಿ ಫ್ರೀಯಾಗಿ ಬಂದು ನಮ್ಮ ಹತ್ರ ಇದೆ ಅಂತ ಹಾಕ್ತಾರೆ. ನಾನೇನೆ ನಮ್ಮ ಜಮೀನಲ್ಲಿ ಬೆಳೆದ್ರೆ ಮೂಟೆಗಟ್ಟಲೆ ತುಂಬ್ಕೊಂಡೋಗಿ ಸ್ನೇಹಿತರು ಯಾರು ಇದ್ರೆ ನೋಡ್ರಪ್ಪ ಮನೇಲಿ ಬೇಕಾದ್ರೆ ಬಂದು ತಗೊಂಡೋಗಿ ಅಂತ ಒಂದ್ಸಲ ನಾನು ಫೇಸ್ಬುಕ್ಕಲ್ಲಿ ಬರೆದ್ಬಿಟ್ಟು ನಿಮ್ಗೆ ಆಶ್ಚರ್ಯ ಆಗ್ಬೋದು, ಶಿವಮೊಗ್ಗದಿಂದ ದುಡಿಕೊಂಬಂದಿದ್ರು ಹೆಣ್ಣಿಗೆ 4 ಹಣ್ಣು ತಗೊಂಡೋದ್ರು.
ಓ, <laughs>
ಏ ನೀವು ಇಲ್ಲಿಗೆ ಅದಕ್ಕೆ ಬರೋಕೆ ಹೋದ್ರಿ, ನಾವೇ ಪೋಸ್ಟಲ್ಲಿ ಕಳ್ಸೋಲ್ಲ ಹೇಳಿದ್ರೆ ಪಾಪ ಇಲ್ಲಿವರೆಗೂ ಯಾಕೆ ಇಲ್ಲ ಸರ್ ಹೇಳಿದ್ರು ಅದನ್ನ, ಏ ರೋಗಿ ನಮ್ಮ ಮನೇಲಿ ರೋಗಿ ಇದ್ದಾರೆ ಒಬ್ರು, ಅದಕ್ಕೆ ಬೇಕು ಅಂತ ತಗೊಂಡೋಗಿದ್ರು.
ಎಷ್ಟು ಮರ ಇದೆ ನಿಮ್ಮ ತೋಟದಲ್ಲಿ?
ಸರ್ ನಮ್ದು ಒಂದು 4-5 ಗಿಡ ಸುಮ್ಮನೆ ಹಾಕಿದ್ವಿ. ಅವು ಒಂದು ಗಿಡ ಏನು ಸರ್ ತುಂಬ ಬಿಡ್ತವೆ, ನೀವು ಎಷ್ಟು ಏನು ಯೂಸ್ ಮಾಡ್ತೀರಿ, ಆಮೇಲೆ ಇದನ್ನ ಹೆಂಗೆ ಮಾರಾಟ ಮಾಡ್ತೀರಿ ಪಾಪ, ಆ ಥರದ ರೋಗಿಗಳಿಗೆ ಹೆಂಗೆ ಮಾರಾಟ ಮಾಡ್ತೀರಿ?
ಹಾಂ, ಹೌದು. ಅಯ್ಯೋ, ಅದೊಂದು ಪುಣ್ಯದ ಕೆಲಸ ಮಾಡ್ತಾ ಇದ್ದೀರಿ.
ಪುಣ್ಯದ ಕೆಲಸ ಅಷ್ಟೇ, ಸುಮ್ಮನೆ ಕೊಡೋದಷ್ಟೇ ನಾವು ಅಷ್ಟೇ ಬಂದವ್ರಿಗೆ.
Okay, super. <laughs> ಹಾಂ
ಇದು ಒಂದು ಹಣ್ಣಿದೆ, ಇದು ಇನ್ನೊಂದು 2 ದಿನ ಬಿಟ್ಟು ಹಣ್ಣಾಗುತ್ತೆ ಒಂದು. ಇದನ್ನ ಸಂಜೆನೆ ತಿನ್ಬೋದು ನೀವು.
ಹಾಂ ಹಾಂ
ಇದು ಹೆಂಗಿರುತ್ತೆ ಅಂತಂದ್ರೆ ನಿಮಗೆ ಸೀತಾಫಲ ಇದ್ದಂಗೆ ಇರುತ್ತೆ.
ಹಾಂ.
ಸೀತಾಫಲ ಗೊತ್ತಲ್ಲ, ಒಳಗಡೆ ಅದೇ ಥರ ಬೀಜ ಇರುತ್ತೆ, ಅದನ್ನ ಹಂಗೆ ತಿನ್ನೋದಷ್ಟೇ.
ಹೌದೌದು. ಹಾಂ.
ಕೆಲವ್ರು ಬೆಲ್ಲ ಹಾಕೊಂಡು ತಿಂತಾರೆ, ಕೆಲವ್ರು ಹಂಗೆ ತಿಂತಾರೆ, ಆಯಿತಾ.
ಓಕೆ. ಹಾಂ ಹಾಂ
ಏನು ತುಂಬ ಏನು ಹುಳಿ ಏನಿರಲ್ಲ, ಸ್ವಲ್ಪ ಸ್ವೀಟೇ ಇರ್ತದೆ ಇದು.
ಹಾಂ. ಓಕೆ.
ಆಮೇಲೆ ಈ ಬೀಜ ಹಾಕ್ಬಿಟ್ರೆ ನೀವು ಎಷ್ಟು ಗಿಡ ಬೇಕಾದ್ರೂ ಉಟ್ಕೋತವೆ. ನಿಮ್ಮ ಜಮೀನಲ್ಲಿ ತಗೊಂಡೋಗಿ ಎರ್ಚ್ಬಿಟ್ರೆ ನಿಮ್ಮ ಮನೆ ಮುಂದೆ ಎಷ್ಟು ಗಿಡ ಬೇಕಾದ್ರೂ ಉಟ್ಕೋತವೆ.
ಹಾಂ, ಅದ್ಭುತ. ಹಾಂ, ಅದು ಪ್ರಯೋಜನ ಇದೆ ನೋಡ್ರಿ ಇದು, ಅಲ್ವಾ?
ಹೌದೌದೌದು, ಭಾಳ ಬೆಳೆಸ್ಬೋದು
ಹಾಂ, ಒಂದು ಗಿಡದಿಂದ 1000 ಗಿಡ ಬೆಳೆಸ್ಬೋದು. ಸೂಪರ್ ಕಾನ್ಸೆಪ್ಟ್.
ಇದು.
ಹಾಂ
ಸುಮ್ಮನೆ ಇದು ನಮ್ಮ ಹುಡುಗ ಹಣ್ಣಾಗ್ಬಿಟ್ಟಿತ್ತು ಅಂದ್ಬಿಟ್ಟು ಕಿತ್ಕೊಂಬಂದ.
ಹಾಂ.
ಒಂದಷ್ಟು ಕೆಲಸಗಳು ಮಾಡಿದೆ ನಾನು. ನಮ್ಮ ಜಮೀನಲ್ಲಿ ಮಾಡೋಕ್ಕಾಗದಿರೂ ಹೊರಗಡೆ ಸಾರ್ವಜನಿಕರಿಗೆ ಹೆಂಗೆ ಗೊತ್ತಾ ಅದು, ಒಂದ್ಸರಿ ಸಾರ್ವಜನಿಕ ಸೇವೆಗೆ ನೀವು ಹೊರಟೋದ್ರೆ ಮನೆಗೆ ಮಾರಿ ಊರಿಗೂ ಉಪಕಾರಿ ಅಂತ ಗಾದಿನೇ ಇದೆ.
ಅದು ಆವಾಗ ಸ್ವಲ್ಪ ಕೃಷಿ ನಮ್ಮದು ಸ್ವಲ್ಪ ಕುಂಠಿತ ಆಯಿತು. ಆಮೇಲೆ ಇಲ್ಲ ಇಲ್ಲ ನಾವು ನಮ್ಮ ಕೃಷಿಯನ್ನು ಸ್ವಲ್ಪ ಮೇಲೆತ್ತಬೇಕು, ಸಸ್ಟೈನಬಲ್ ಮಾಡಬೇಕು, ಆಮೇಲೆ ಇಂಟಿಗ್ರಿಟಿ ಫಾರ್ಮಿಂಗ್ ಮಾಡಬೇಕು, ಸಮಗ್ರವಾಗಿ ಕೃಷಿ ಮಾಡಬೇಕು, ಮೋನೋಕ್ರಾಪ್ ಒಂದು ಬೆಳೆ ಮೇಲೆ ನಿಗದಿ ಆಗಬಾರ್ದು. ಸರ್ ನೋಡಿ ಸರ್, ಒಂದು ನನ್ನ ಪ್ರಕಾರ ಒಂದು ಜಮೀನು ಅಂತಂದರೆ ಅಲ್ಲಿ 3-4 ಥರದ ಮಾಡಲಿರ್ಬೇಕು ಸರ್.
ಹ್ಮ್
ಒಂದು ಕಮರ್ಷಿಯಲ್ ಕ್ರಾಪ್ ಪಕ್ಕ, ದುಡ್ಡು ಹೋಗ್ತಾನೆ, ದುಡ್ಡಿಲ್ಲದೆ ಏನೂ ನಡೆಯಲ್ಲ.
ಹ್ಮ್ ಹ್ಮ್ ಹೌದು
ನೀವು ದುಡ್ಡು ಏನೇ ಮಾತಾಡಿದ್ರು ಕೊನೆಗೆ ದುಡ್ಡೇ ಬರೋದು.
ಹೌದು.
ಒಂದು ಕಮರ್ಷಿಯಲ್ ಕ್ರಾಪ್ ಅಂತ ಇರಬೇಕು, ಅದು ಕಮರ್ಷಿಯಲ್ ಕ್ರಾಪ್.
ಹ್ಮ್
ಅದು ನೀವು ಆರ್ಗ್ಯಾನಿಕ್ ಮಾಡ್ತೀರೋ, ಪಾರ್ಷಿಯಲಿ ಆರ್ಗ್ಯಾನಿಕ್ ಮಾಡ್ತೀರೋ, ರಾಸಾಯನಿಕ ಮಾಡ್ತೀರೋ ಗೊತ್ತಿಲ್ಲ.
ಹ್ಮ್
ಪಾರ್ಷಿಯಲಿ ಆರ್ಗ್ಯಾನಿಕ್ ಮಾಡಿದ್ರೆ ಒಳ್ಳೆಯದು, ಕಂಪ್ಲೀಟ್ ರಾಸಾಯನಿಕ ಹೋಗಬಾರ್ದು, ಕಂಪ್ಲೀಟ್ ರಾಸಾಯನಿಕ ಹೋಗಬಾರ್ದು.
ಹ್ಮ್ ಹ್ಮ್
ಎರಡನೇದು ಕಿಚನ್ ಗಾರ್ಡನ್. 2 ಗುಂಟೆಲಿ ಮಾಡ್ಕೊಳ್ಳಿ ನೀವು ಅದನ್ನು. ಏನಕ್ಕೆ ಅಂತಂದರೆ ಫಾರ್ಮರ್ಸ್ ಹೆಲ್ತ್, ರೈತನ ಆರೋಗ್ಯ ಭಾಳ ಮುಖ್ಯ.
ಹ್ಮ್
ಇವತ್ತು ರೈತ ಇವತ್ತು ಹಾಸ್ಪಿಟ್ಲ್ಗೆ ಹೋದ್ರೆ ಅವನಿಗೆ ಕೋಟ್ಯಾಂತರ ರೂಪಾಯಿನ ಖರ್ಚು ಮಾಡೋಷ್ಟು ಶಕ್ತಿ ಇಲ್ಲ, ಆರ್ಥಿಕವಾಗಿ ಸಬಲ ಇಲ್ಲ ಯಾವುದೇ ರೈತ.
ಹ್ಮ್ ಹ್ಮ್
ಯಾವುದು ಬಹುಪಾಲು ರೈತರು ಸಾಲದಲ್ಲೇ ಇವತ್ತು ನರಳ್ತಾ ಇರೋದು.
ಹ್ಮ್
ಹಾಗಾಗಿ ಅವರ ಆರೋಗ್ಯ, ಇದನ್ನು ನಾನು ನಿಮ್ಗೆ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಮೊನ್ನೆ ರಾಜಮಂಡ್ರಿಗೆ ಹೋದಾಗ ಆಂಧ್ರ ಪ್ರದೇಶ್ ಗೌರ್ಮೆಂಟ್ ಇದು ಮಾಡಿದೆ.
ಹ್ಮ್
ಆಂಧ್ರ ಪ್ರದೇಶ್ ಗೌರ್ಮೆಂಟು ತಮ್ಮ ವಿಜಯಭಾಸ್ಕರ್ ರೆಡ್ಡಿ ಅಂತ ಕರ್ನಾಟಕದಲ್ಲಿ IAS ಅಧಿಕಾರಿ ಆಗಿದ್ರಲ್ಲ, ಅವ್ರನ್ನ ಅಲ್ಲಿ ಹೆಡ್ ಮಾಡಿ ಅಲ್ಲಿ ಕಮ್ಯುನಿಟಿ ಫಾರ್ಮಿಂಗ್ ಅಂತ ಮಾಡಿ ಫುಡ್ ಅಂಡ್ ನ್ಯೂಟ್ರಿಷಿಯನ್ ಇದಕ್ಕೆ ಆದ್ಯತೆ ಕೊಟ್ಟು ಅಲ್ಲಿ ಸ್ಮಾಲ್ ಸ್ಮಾಲ್ ಫಾರ್ಮರ್ಸ್ಗೆ, ಬಾಣಂತಿಯರಿಗೆ, ವೃದ್ಧರಿಗೆ, ಮಕ್ಕಳಿಗೆ, ಅಪೌಷ್ಟಿಕತೆಯಿಂದ ಬಳಲ್ತಾ ಇರೋರಿಗೆ, ಇವ್ರಿಗೆ ಒಳ್ಳೆ ಫುಡ್ ಸಿಕ್ಕಬೇಕು ಅಂತೇಳಿ ಆರ್ಗ್ಯಾನಿಕ್ ಫಾರ್ಮಿಂಗ್ಗೆ ರೈತರನ್ನ ಮಾಡಿಸೋದಕ್ಕೆ ಅದಕ್ಕೊಬ್ಬ ಎಡ್ಡಿಟ್ಟು, ಅದಕ್ಕೆ ಹಳ್ಳೀಲಿ ಒಬ್ಬ ಕೃಷಿ ಅಧಿಕಾರಿನಿಟ್ಟು ಅವ್ರಿಗೆ ತರಬೇತಿ ಕೊಟ್ಟು, ರೈತರ ಹತ್ರ ಅವ್ರು ಹೋಗಿ ಅವ್ರಿಗೆ ಹೆಂಗೆ ಹೆಂಗೆ ಅಗ್ರಿಕಲ್ಚರ್ ಮಾಡಬೇಕು ಅಂತ ಹೇಳಿ ಫೀಡ್ಬ್ಯಾಕ್ ತಗೊಂಡು ಅಲ್ಲಿ ಅದೆಲ್ಲ ಆದಮೇಲೆ ತುಂಬ ಆರೋಗ್ಯಕ್ಕೆ ಖರ್ಚು ಮಾಡುವಂತಹ ಹಣ ರೈತರಲ್ಲಿ ತುಂಬ ಉಳಿದಿದೆ.
ಹ್ಮ್ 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 ಹ್ಮ್
ನೀವು ಹೇಳಂದಲ್ಲ, ನಮ್ಮ ಆರೋಗ್ಯ ಸುಧಾರಣೆ ಆಗಿದೆ, ಹಿಂಗಾಗಿದೆ ಅಂತ ಫೀಡ್ಬ್ಯಾಕ್ ಎಲ್ಲ ಬಂದಿದೆ.
ಹ್ಮ್ ಹ್ಮ್ ಹ್ಮ್
ರೈತರು ನಾವೆಲ್ಲ ಮಾತಾಡ್ಸ್ಕೊಂಡ್ ಬಂದ್ವಲ್ಲ. ಒಂದು ಕಮರ್ಷಿಯಲ್ ಆಗಿರ್ಬೇಕು, ಇನ್ನೊಂದು ಕಿಚನ್ ಗಾರ್ಡನ್ ಇರಬೇಕು, ಇನ್ನೊಂದು ನಿಮ್ಗೆ ಹೇಳದ್ನಲ್ಲ, ಅವ್ನ ಮನಸ್ಸು ಸಂತೋಷಕ್ಕೆ ಜನವರಿ ಟು ಡಿಸೆಂಬರ್ ಒಂದು ಗಾರ್ಡನ್ ಮಾಡಬೇಕು.
ಹ್ಮ್
ರೈತ ತಿನ್ಬೇಕು ಸರ್ ಹಣ್ಣುಗಳನ್ನು. ಅವನೆಲ್ಲ ಹೋಗಿ ಯಾರೋ ಎಲ್ಲೋ ಬೆಳೆದಿದ್ದನ್ನು ಮಾಡೋದಲ್ಲ. ಅವನ ತೋಟದಲ್ಲಿ ಸೀಬೆ ಇರಬೇಕು, ಅವನ ತೋಟದಲ್ಲಿ ಸಪೋಟ ಇರಬೇಕು, ಅವನ ತೋಟದಲ್ಲಿ ಮಾವಿರಬೇಕು, ಅವನ ತೋಟದಲ್ಲಿ ಪಪ್ಪಾಯ ಇರಬೇಕು, ಅವನ ತೋಟದಲ್ಲಿ ಬಟರ್ ಫ್ರೂಟ್ ಇರಬೇಕು. ಇದು ಒಂದು ರೈತ ಈ ಥರದ್ದೊಂದು ಡಿಸೈನ್ ಮಾಡ್ಕೊಂಡು ಕೂತ್ಕೊಂಡು ಒಂದು 4 ವರ್ಷ ಶ್ರದ್ಧೆಯಿಂದ ಕೆಲಸ ಮಾಡಿಬಿಟ್ರೆ 5ನೇ ವರ್ಷದಿಂದ ಅವ್ನು ಸೋಮರಿಯಾಗೇ ಇರ್ಬೋದು, ಅತಿ ಹೆಚ್ಚು ಕೆಲಸಗಳು ಬೀಳಲ್ಲ. ಆದರೆ 4ರಿಂದ 5 ವರ್ಷ ಇದೆಯಲ್ಲ, ಈ ಅದೇನೋ ಎಂಥ ಪೀರಿಯಡ್ ಅಂತಲ್ಲ, ಸುವರ್ಣ ಕಾಲ ಅಂತಾರಲ್ಲ, ಆ ಕಾಲ ಅದು ಒಬ್ಬ ರೈತನಿಗೆ 5 ವರ್ಷ ಸುವರ್ಣ ಕಾಲ.
ಹ್ಮ್
365 ದಿನ 5 ವರ್ಷ ಮೈ ಮರಿದೆ ಒಬ್ಬ ರೈತ ಕೆಲಸ ಮಾಡ್ಬಿಟ್ರೆ, ನನ್ನ ಅನುಭವದಲ್ಲಿ ಹೇಳ್ತೀನಿ, ಅವನು 100% ನೆಮ್ಮದಿಯಾಗಿರ್ತಾನೆ.
ಹ್ಮ್
ಅವನು
ಹ್ಮ್ ಹ್ಮ್ ಕೊನೆ ಜೀವನ ಪರ್ಯಂತ.
ಜೀವನ ಪರ್ಯಂತ ನೆಮ್ಮದಿಯಾಗಿರ್ತಾನೆ. 5 ವರ್ಷ 365 ದಿನ.
ಹ್ಮ್
ಅಲ್ಲ ಸರ್, ಒಬ್ಬ ಸರ್ಕಾರಿ ನೌಕರಿ ಸಿಕ್ಕಿದವನು, ಒಂದು ಸರ್ಕಾರಿ ನೌಕರಿ ಸಿಕ್ತು ಅಂತ ಬೆಳಿಗ್ಗೆ 8 ಗಂಟೆಗೆ ಮಧ್ಯಾಹ್ನ ಫುಡ್ ಲಂಚ್ ಬಾಕ್ಸ್ ತಗೊಂಡು ಟ್ರೈನ್ ಹತ್ತಾನೆ, ಸಂಜೆ ಮನೆಗೆ ರಾತ್ರಿ 9 ಗಂಟೆಗೆ ಬರ್ತಾನೆ.
ಹ್ಮ್ ಹ್ಮ್
365 ದಿನ ಅದೇ ಕೆಲಸ ಮಾಡ್ತಾನೆ ಅವನು.
ಹ್ಮ್
ನಮ್ಮ ರೈತ ಯಾಕೆ ಮಾಡಲ್ಲ? ನೀವು ಹೇಳ್ದಂಗೆ 365 ದಿನ 5 ವರ್ಷ ಕೆಲಸ ಮಾಡಿಬಿಟ್ರೆ, ಅವನು ಆ ಥರ ಶ್ರದ್ಧೆಯಿಂದ ತಪಾಸ್ ಮಾಡಿಬಿಟ್ರೆ ಜೀವನ ಪರ್ಯಂತ ನೆಮ್ಮದಿಯಾಗಿರ್ತಾನೆ.
ಹ್ಮ್ ಓಕೆ, ಸರಿಯಾದ ಕ್ರಮದಲ್ಲಿ ಮಾಡಿದ್ರೆ.
ಸರಿಯಾದ ಕ್ರಮದಲ್ಲಿ ಮಾಡಬೇಕು. ಹೇಳಿದ್ನಲ್ಲ, ಅದು ಒಂದು ಡಿಸೈನ್ ಮಾಡ್ಕೊಂಡು ಕಮರ್ಷಿಯಲ್ ಆಗೂ ಮಾಡಬೇಕು, ಹೆಲ್ತ್ ಅಂಡ್ ನ್ಯೂಟ್ರಿಷಿಯನ್ ಮಾಡಬೇಕು, ಮತ್ತು ಒಂದು ಹಣ್ಣುಗಳನ್ನು ಪೌಷ್ಟಿಕವಾದ ಆಹಾರ, ಅವನ ಬ್ಯೂಟಿ. ಆಮೇಲೆ ಜಮೀನು ನಿಮಗೆ ಆಯಾಯ ಕಾಲಕ್ಕೆ ಆ ಗಿಡಗಳು ಹೂ ಬಿಡೋದು, ಕಾಯಾಗೋದು, ಹಣ್ಣಾಗೋದು ನೋಡಿದ್ರೆ ಅವನ ಮನಸ್ಸು ಸಂತೋಷ ಎಷ್ಟಾಗುತ್ತೆ ಅವನಿಗೆ, ಆಟೋಮೆಟಿಕಲಿ ಅವನ ಆರೋಗ್ಯನ ಸುಧಾರಿಸ್ಬಿಡುತ್ತೆ.
ಹ್ಮ್ ಹ್ಮ್
ಅದು ನೋಡಿದ್ರೆ ಅದನ್ನು ನೋಡ್ತಾ ನೋಡ್ತಾ ಅದು ಹಾಕೋದು ಅದು ಬೇರೆ, ಅದು ಹಾಕದೇ ಇದ್ರೂ ಆ ಕ್ಷಣಕ್ಕೆ ನಿಮ್ಗಾಗ ಸಂತೋಷ ಇದೆಯಲ್ಲ, ನಿಮ್ಮ ಒಳಗಡೆ ಹಾರ್ಮೋನ್ಗಳೇ ಬೇರೆ ಥರ ಕೆಲಸ ಮಾಡ್ತವೆ, ಹೆಲ್ತಿ ಆಗುತ್ತೆ ಅದು.
ಹಾ
ಇವತ್ತು ನುಗ್ಗೆ ಹಾಕ್ಳಕ್ಕೆ ರೈತ ಏನು ಕಷ್ಟಪಡಬೇಕು? ನುಗ್ಗೆ ವೆರಿ ನ್ಯೂಟ್ರಿಷನ್ ಫುಡ್ ಅದು. ನುಗ್ಗೆಲ್ಲಿರೋ ಅಷ್ಟು ನ್ಯೂಟ್ರಿಷನ್ ಎಲ್ಲೂ ಇಲ್ಲ. ನಿಮಗೆ ತಮಿಳ್ನಾಡಲ್ಲಿ ಹೋಗಿ ನೀವು ಪ್ರತಿ ಮನೆ ಮುಂದೆ ಒಂದು ನುಗ್ಗೆ ಹಾಕೊಂಡಿರ್ತಾರೆ. ನಮ್ಮ ರೈತರು ಯಾಕೆ ಹಾಕೊಳ್ಳಲ್ಲ?
ಹ್ಮ್
ನಾನು ಬರಿಬೇಕಾದ್ರೆ ರೈತರನ್ನ ತರಬೇತಿ ಕರ್ಕೊಂಡಿದ್ದು ಇದನ್ನೇ ಪ್ರತಿ ಕಡೆ ಹೇಳ್ತಿದ್ದೆ ನಾನು. ಒಂದು ನುಗ್ಗೆ ಹಾಕೊಳ್ಳಿ, ಒಂದು ಪಪ್ಪಾಯ ಹಾಕೊಳ್ಳಿ, ಯಾವುದೇ ಪೆಸ್ಟಿಸೈಡ್ ಇಲ್ಲ, ನೀವು ಬೆಳೆದ ಪಪ್ಪಾಯ ನೀವು ತಿನ್ನಿ. ಯಾರು ರೈತ, ನಾನು ಹೇಳ್ತಿದ್ದೆ ನಿಮಗೆ, ಬಹುಪಾಲು 70% ರೈತರು ನಾವು ಈ ಥರ ಹೇಳಿದ್ರೆ ನಮ್ಮನ್ನು ಹುಚ್ಚರು ಅಂತ ನಗ್ತಾರೆ.
ಹ್ಮ್
ಎಲ್ಲ ಇವನಿಗೆ ಹುಚ್ಚಿಡ್ಕೊಂಡಿದೆ, ಸುಮ್ಮನೆ ಇವನು ಏನೇನೋ ಮಾತಾಡ್ತಾನೆ ಇವನು ಅಂತ. ಆದರೆ ಈ ಸರಳ ಸಂಗತಿಗಳೇ, ಈ ಸಣ್ಣ ಪುಟ್ಟ ಸಂಗತಿಗಳೇ ಜೀವನದ ಮಹತ್ವದ ಸಂಗತಿಗಳು ಅನ್ನೋದವರು ಗೊತ್ತಿಲ್ಲ. ಆರೋಗ್ಯದ ಮೇಲೆ ದೊಡ್ಡ ಪರಿಣಾಮ ಬೀರದೆ ಸಣ್ಣ ಪುಟ್ಟ ಸಂಗತಿಗಳು ಅನ್ನೋದೇ ಅವ್ರಿಗೆ ಗೊತ್ತಿಲ್ಲ.
ಓಕೆ, ಆಗಲಿ ಸರ್. ನನಗಂತೂ ದೂರದಿಂದ ಬಂದು ಸುದೀರ್ಘವಾದ ಮಾತುಕತೆ ಇನ್ನೂ ಮಾಡೋ ಅಷ್ಟು ಬೇಕಾದಷ್ಟಿದೆ. ಈಗ ಅಟ್ಲೀಸ್ಟ್ ನಿಮ್ದು ಎಲ್ಲಿ ಸೋತು ಹೋಗಿದ್ದೆ ಗೆಲುವಿನ ಕಡೆ ಒಂದು ಹೆಜ್ಜೆ ಅಂತ ಶುರುವಾಗಿದೆಯಲ್ಲ, ಅದು ಬಹಳ ಪ್ರಮುಖವಾದ್ದು.
ಹೌದು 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 ಹೌದು
ಯಾಕಂದ್ರೆ ನಾವು ಎಲ್ಲ ಕಡೆ ಬರೀ ಗೆದ್ದವ್ರನ್ನೇ ತೋರಿಸ್ತೀವಿ.
ಹೌದು
ಬಾರೆ ಎಲ್ಲಿ ಸೋಲಾಗಿದೆ ನೋಡು, ಅದು ಮುಂದಕ್ಕೆ ಬಂದಾಗ ಮತ್ತೆ ನೋಡ್ತಾನೆ ಅವನು, ಅಟ್ಲೀಸ್ಟ್ ಅದು ಇದು ಆಗುತ್ತೆ.
ಹೌದು
ನೀವು ಹೇಳ್ದಂಗೆ ಒಂದಿಷ್ಟು ಪಾತ್ರಗಳು ಮಾಧ್ಯಮಗಳು ಕೂಡ ವಹಿಸ್ಬೇಕು, ನಮ್ಮಂಥ ಯೂಟ್ಯೂಬರ್ಗಳು ಕೂಡ.
ಹೌದು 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 ಹೌದು.
ಬಟ್ ದುರಂತ ಏನಂತಂದ್ರೆ ಅವರಿಗೆ ದುಡ್ಡಿನ ಮೇಲೇನೆ ಅವರಿಗೆ ಫೋಕಸ್ ಆಗಿರೋದ್ರೆ ಜನಗಳು, ನಾವು ಹಂಗಾಕಿ ಒಳಗಡೆ ಕರ್ಕೊಂಬರೋ ಪ್ರಯತ್ನ ಮಾಡಿರ್ತೀವಿ ಕೆಲವು ಬಾರಿ.
ಹೌದು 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 ಹೌದು
ಇಲ್ಲ ಅಂದ್ರೆ ವಿಷಯ ತಲುಪದೆ ಹೋಗ್ಬಿಟ್ಟಿತ್ತು ಅನ್ನೋ ಆತಂಕ ನಮಗೆ.
ಹೌದು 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 ಹೌದು
ಈಗ ನಿಮ್ಮನ್ನು ತಲುಪಿಸ್ಬೇಕು, ನಿಮ್ಗೆ ಲೇಖಕರು ಇವರು ಪ್ರಖ್ಯಾತ ಲೇಖಕರು, ಸಾಹಿತಿಗಳು, ಇವ್ರು ಹಾಗೆ ಇವ್ರ ಪುಸ್ತಕ ಬರ್ದಿದ್ರೆ ಬೇಕಿಲ್ಲ ಅವ್ರಿಗೆ.
ಹೌದು ಹೌದು ಹೌದು
ನೀವು ಅದೇ ಜಾಗದಲ್ಲಿ ಬನ್ನಿ, ಇವರು ಅರ್ಧ ಎಕರೆಯಲ್ಲಿ ಕೋಟಿ ಹೇಗೆ ದುಡಿದ್ರು ಅಂತ ಹಾಕಿ, ಹೌದಾ?
ಹೌದು, ಅದು ನೋಡ್ತಾರೆ, ವೈರಲ್ ಆಗುತ್ತೆ, ವೈರಲ್ ಆಗುತ್ತೆ.
ಬಟ್ ಅದನ್ನು ಮಾಡಿದ್ದು ನಾವೇ ಬಿಡಿ, ಕೇಳಿರ್ಲಿಲ್ಲ ಅವನು, ಅಭ್ಯಾಸ ಮಾಡಿಸ್ಬಿಟ್ವಿ ಅವನಿಗೆ ಅಲ್ವಾ?
ಹ್ಮ್. ಹೌದು ಹೌದು ಕೇಳಿ, ಹೌದು, ಅಭ್ಯಾಸ ಆಗೋಯ್ತು. ಹೌದು
ಈ ವಿಷಮುಕ್ತ ಆಹಾರ ಮಾಡೋದಕ್ಕೆ ಈಗ ಮುಂಚೆ ಹೇಗೆ ಮಾಡ್ತಿದ್ದ, ಹೆಂಗೆ ಅಡಿಕ್ಟ್ ಆಗ್ಬಿಟ್ರು, ಈಗ ಬಿಡಿಸೋದು ಕಷ್ಟ ಆಗ್ತಿದೆ ನೋಡ್ರಿ ಅವನಿಗೆ.
ಹೌದು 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 ಹೌದು, ಬಿಡ್ಸಕ್ಕಾಗಲ್ಲ.
ಹಂಗೆ ನಮ್ದು ಆಗ್ಬಿಟ್ಟಿದೆ ಈಗ ಕತೆ, ಹಾಕಿಲ್ಲ ಅಂದ್ರೆ ಬರಲ್ಲ
ಹೌದು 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 ಹೌದು, ನಿಜ.
ಅಲ್ವಾ? ಬಟ್ ಅದು ಒಳಗಡೆ ಹೋದ್ರೆ ಸತ್ಯನ, ಅವ್ನ್ ಕೋಟಿ ಬರೋನ್ ಮತ್ತೆ ಅಲ್ಲೇ ಯಾಕೆ ಅವ್ನಿಗೆ ಹಾಕೊಂಡಿರ್ತಿದ್ದ, ಎಲ್ಲೋ ಇರ್ತಿದ್ನಲ್ಲ, ಪರಿಸ್ಥಿತಿ ಅವನು ಅಲ್ಲೇ ಕೆತ್ತನೆ ಇರ್ತಾನೆ, ಇಲ್ಲಿ ನಾವು ಕೋಟಿ ಹಾಕಿರ್ತೀವಿ ಅವನಿಗೆ, ಅದು ಒಂದಕ್ಕೊಂದು ಸಂಬಂಧನೇ ಇರಲ್ಲ.
ಹೌದು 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 ಹೌದು
ಹಾಗಾಗಿ ನೀವು ಹೇಳ್ದಂಗೆ ಕೃಷಿ ನೆಮ್ಮದಿಯ ಬದುಕು, ಆರೋಗ್ಯಕರವಾದ ಬದುಕು.
ಹೌದು
ಮತ್ತು ನಿಮ್ಮ ಎಲ್ಲ ಲೇಖನಗಳಲ್ಲಿ ಕೂಡ ನೀವು ಹೇಳ್ದಂಗೆ ಅದನ್ನು ನಾನಂತೂ ಎಲ್ಲೂ ಕಂಡಿಲ್ಲ.
ಹೌದು ಹೌದು ಹೌದು.
ತುಂಬಾ ಅದು ಎಲ್ಲೆಲ್ಲಿ ಸುತ್ತಿದ್ರು, ಅದು ಎಷ್ಟು ಹೇಗೆ ಸುತ್ತಿದ್ರಿ ನೀವು, ಅದನ್ನ ತಯಾರಿ ಹೇಗೆ ಮಾಡ್ಕೋತಿದ್ರಿ?
<laughs> ಇಲ್ಲ, ಆವಾಗ ಹೀಗೆ 2009, 2009, 2010 ಆವಾಗ ಹೀಗೇನೆ ಒಂದು ಯಾವುದೋ ಅಪ್ಸೆಟ್ಟು, ಹೀಗೇನೆ ಯಾವುದೋ ಬೇರೆ ಬೇರೆ ಕಾರಣಗಳಿಗೋಸ್ಕರ ಈ ಅಗ್ರಿಕಲ್ಚರ್ ಕೈ ಹಿಡಿಲಿಲ್ಲ, ಈ ನಾವು ಏನು ನಿರೀಕ್ಷೆ ಮಾಡಿದ್ವಿ ಅದು ನಮ್ಮ ಜಮೀನಲ್ಲಿ ಸಾಕಾರ ಆಗಲಿಲ್ಲ, ನಾವು ಏನೇ ಮಾಡಿದ್ರು ಆಗ್ತಾ ಇಲ್ಲ. ಅದು ಏನಕ್ಕೆ ಆಗ್ತಾ ಇಲ್ಲ ಆಮೇಲೆ ಗೊತ್ತಾಯ್ತು, ಏನಕ್ಕೆ ಆಗ್ತಾ ಇಲ್ಲ, ನಾವು ಅಲ್ಲಿಲ್ಲ, ಅದಕ್ಕೆ ಆಗ್ತಾ ಇಲ್ಲ, ಅದು <laughs>
ಅದಕ್ಕಾಗ್ತಿಲ್ಲ. ಏನೋ ಮ್ಯಾಜಿಕ್ ಆಗುತ್ತೆ ಅಂತ ಕಾದ್ರೆ ಅದು ಆಗ್ಲಿಲ್ಲ.
ಆಗ್ಲಿಲ್ಲ.
ಬೇರೆ ಕಡೆ ಆಯ್ತು, ನನ್ನ ಕಡೆ ಯಾಕೆ ಆಗ್ಲಿಲ್ಲ ಅಂತ ಅಲ್ಲಿ ಅವನು ಮಾಡ್ತಿದ್ದ, ಇಲ್ಲಿ ಆಳ ಮಾಡಿದ್ರು, ಅದೇ ಕಷ್ಟ.
ಹಾ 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 ಆಳು ಮಾಡಿದ್ದ ಆಳು ಅಂತ.
ಅದು ಅಲ್ಲೇ ರಿಸಲ್ಟ್ ಇದೆ, ಸರಿಯಾಗಿದೆ ಅದು, ಅದಕ್ಕೇನು ಭಯ ಆಗಿಲ್ಲ.
ಹೌದು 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 ಹೌದು
ಅವರು ಅಷ್ಟೇ ಮಾಡಿದ್ದಾರೆ ಅಲ್ವಾ? ಏನು ಮಾಡಕ್ ಈಗ ನೋಡಿ ಸರ್, ಹೇಳ್ತಿದ್ರಿ ಬೆಳಗಿನ ಜಾವ 5:30 ಆಯ್ತಂತ, ಅದನ್ನ ಅಲ್ಲಿ ಆಳಿದ್ರೆ ಯಾಕೆ ಮಾಡ್ಬೇಕು ಅವನು?
ಹೌದು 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 ಹೌದು. ಯಾಕೆ ಮಾಡ್ತಾನೆ ಅವನು?
ಕೂಲಿಗೋಸ್ಕರ ಕೆಲಸ ಮಾಡೋ ಅವ್ನ ಟೈಮ್ ಮುಗೀತು, ಒಂಟ ಅವನಿಗೆ ಮಳೆ ಆತಂಕ.
ಹೌದು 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 ಹೌದು. ನಾವು ಮಾಲೀಕರು, ನಮ್ಗೆ ಆತಂಕ, ನಾವೇನೋ ನಿರೀಕ್ಷೆ ಇಟ್ಕೊಂಡು ಏನೋ ಮಾಡಿರ್ತೀವಿ, ಎಲ್ಲಿ ಫೇಲ್ಯೂರ್ ಆಗ್ಬಿಡೋದು ಅನ್ನೋ ಆತಂಕ ನಮಗೆ. ಇದು ಫೇಲ್ಯೂರ್ ಆಗಕ್ಕೆ ಬಿಡಬಾರ್ದಪ್ಪ, ಇದನ್ನ ಸಕ್ಸಸ್ ಮಾಡಬೇಕು ಇದನ್ನ ಅನ್ನೋದು.
ಹೌದು, ಹಂಗಾಗಿ ಆ ನಿಟ್ಟಿನಲ್ಲಿ ಆ ಪುಸ್ತಕ ನಿಜಕ್ಕೂ ಕೆಲಸ ಮಾಡಿದೆ, ಇನ್ನೂ ಮಾಡ್ತಾನೆ ಇದೆ, ಮುಂದಕ್ಕೆ ಬೇಕಾದಷ್ಟಾಗಲಿ.
ಹೌದು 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 ಹೌದು.
ಆಮೇಲೆ ಬರೆಯೋದನ್ನ ನಿಲ್ಲಿಸಬೇಡಿ. ಕಳಕಳಿಯ ಅದ್ಭುತವಾದ ಸಾಹಿತ್ಯ ಇದೆ ಸರ್. ಏನು ಎಷ್ಟು ಚಂದ ಬರೀತೀರಿ ನೀವು, ಅಗದಿ ಸರಳವಾಗಿ ಬರೀತೀರಿ ಅದು.
ಇಲ್ಲ, ನಾನು ಬ್ಲಾಗ್ ಮಾಡಿದ್ದೆ, ಇದೇ ಬಂಗಾರದ ಮನುಷ್ಯನ ಅಂಕಣಗಳು ಆ ಬ್ಲಾಗಲ್ಲಿದೆ, ಕಂಪ್ಲೀಟ್ ಬ್ಲಾಗಲ್ಲಿದೆ. ಆ ಬ್ಲಾಗಲ್ಲಿ ಅಮೇರಿಕಾ, ಫ್ರಾನ್ಸ್ ಆ ಬ್ಲಾಗಲ್ಲಿ ತೋರಿಸುತ್ತೆ ಯಾವ್ಯಾವ ದೇಶದಲ್ಲಿ ಎಷ್ಟೆಷ್ಟು ಜನ ಓದಿದ್ರು ಈ ಅಂಕಣನ ಅಂತ. ನನಗೆ ಭಾರಿ ಆಶ್ಚರ್ಯ ಆಯ್ತಿದ್ದು, ಅಮೇರಿಕಾ, ರಷ್ಯಾ, ಫ್ರಾನ್ಸಲ್ಲಿ ಇರುವಂತಹ ಭಾರತ ರೈತರ ಮಕ್ಕಳು ಹೆವಿ ರೀಡಿಂಗ್ ಮಾಡಿರೋದ್ರಲ್ಲಿ ಬರ್ತಾ ಇತ್ತು.
ಹಾಂ ಹಾಂ ನೋಡ್ದ.
ನಾನು ಏನಪ್ಪ ಇವ್ರಿಗೆಲ್ಲ ಮಣ್ಣಿನ ತುಡಿತ, ನೆಲದ ಆಸೆ ಇನ್ನೂ ಇದೆ ಇವ್ರಿಗೆ, ಓದ್ತಾರೆ ಅಂತಂದ್ರೆ ಅವ್ರಿಗೆ ಆ ನೆಲದ ಸೆಳೆತ ಇದ್ದಕ್ಕೆ ಓದೋದು ಅವ್ರನ್ನ, ಹಂಗೆಲ್ಲ ಅನ್ಸೋದು ನನಗೆ.
ಹಾಂ ಹಾಂ ಹೌದು.
ಆಯ್ತಾ? ಆಮೇಲೆ ನಾನು ಈ ಪುಸ್ತಕನೂ ಕೂಡ ನಿಮ್ಗೆ ಭಾಳ ಆಶ್ಚರ್ಯ ಆಗ್ಬೋದು.
ಹ್ಞೂ
ಆಯ್ತಾ? ಎಷ್ಟೇ ನಮ್ಗೆ ಏನೇ ಸಿಟ್ಟಿದ್ರು ಏನೇ ಇದ್ರು ನಾನು ಇವು ಮೊದಲ ತಲೆಮಾರಿನ ಎಲ್ಲರ ಸಂಕಟಗಳು ಇದೆ.
ಹಾಂ
ಮೊದಲ ತಲೆಮಾರಿನ ತಂದೆ ತಾಯಿಗಳ ಬಗ್ಗೆ ಎಷ್ಟೇ ಸಿಟ್ಟಿದ್ರು ಮೊದಲ ಅವ್ರು ದಡ್ರು ಅಂದ್ರೆ ಅನಿವಾರ್ಯವಾಗಿ ದಡ್ರಾಗಿರ್ತಾರೆ, ನಾವೇನು ಮಾಡಲ್ಲ. ಮೊದಲ ನಾನು
ಬಟ್ ಅರ್ಪಣೆ ಅವರಿಗೆ ಮಾಡಿದ್ದೀರಿ. ನೋಡಿದೆ, ಓದ್ದೆ. ಕೃಷಿಯನ್ನೇ ಕಾಯಕ ಎಂದುಕೊಂಡ ತಾಯಿ ಅಕ್ಕ ಮಹಾದೇವಮ್ಮ, ಉಳುವುದು ಬಿತ್ತುವುದನ್ನು ಬಿಟ್ಟು ಬೇರೊಂದನ್ನು ಅರಿಯದೆ ಕಣ್ಮರೆಯಾದ ತಂದೆ ಮಲ್ಲಪ್ಪನಂತಹ ಅಮಾಯಕ ಅನ್ನದಾತರಿಗೆ ಈ ಕೃತಿ ಸಮರ್ಪಣೆ. ಓಕೆ, ಬಿತ್ತುವುದನ್ನು ಬಿಟ್ಟು ಬೇರೊಂದನ್ನು ಅರಿಯದೆ, ಓಕೆ ಓಕೆ, ಅಮಾಯಕ ಅನ್ನದಾತ ಅಂತ ಬಳಸಿದಿರಿ ನೀವು.
ಅವ್ರಿಗೇನು ಗೊತ್ತಿರಲ್ಲ. ಹೌದು ಹೌದು, ಅಂಥವ್ರು ಅವರೆಲ್ಲ.
ಹೋ ಹ್ಮ್
ಹಾಗೆ
ಅದ್ಭುತ. ಇದನ್ನ ತಂದೆ
ತಂದೆ ತೀರೋಗ್ಬಿಟ್ರು ಸರ್. ನಮ್ಮ ತಂದೆ ತೀರೋಗಿ ನೆಕ್ಸ್ಟು ನಾನು ನಮ್ಮ ಮನೇಲಿ ಯಾರಿಗೂ ಗೊತ್ತೋ ಗೊತ್ತಿಲ್ಲ ನನಗೆ, ಅಷ್ಟು ಅಮಾಯಕರವರು.
ಹ್ಮ್
ಯಾವಾಗ ತೀರೋದ್ರು ಅಂತ ಗೊತ್ತೋ ಗೊತ್ತಿಲ್ಲ ಗೊತ್ತಿಲ್ಲ ಅಷ್ಟೇ.
ಹಾಂ
ನಾನು ಮೊನ್ನೆ ಯಾವುದೋ ಸುಮ್ಮನೆ ಪುಸ್ತಕ ನೋಡ್ತಾ ಕೂತಿದ್ದೆ.
ಹ್ಮ್
ನಮ್ಮಪ್ಪ ಸತ್ತು ಜೂನು 21 ವರ್ಷ, ಜೂನ್ 8ಕ್ಕೋ ಜೂನ್ 9ಕ್ಕೋ ನೋಡ್ತಾ ಒಂದು ಸ್ವಲ್ಪ ಕಣ್ಣೀರಾಯ್ತು. ನಮ್ಮಪ್ಪ ಬದುಕಿದ್ರೆ ನಾನು ಇಲ್ಲಿ ಬಂದು ನೋಡೋದನ್ನ ನೋಡಿದ್ರೆ ಎಷ್ಟು ಸಂತೋಷ ಪಡ್ತೀನಿ ನಮ್ಮಪ್ಪ.
ಹ್ಮ್ ಹಾಂ ನೀವು ಬಂದಿರ್ಲಿಲ್ಲ ಅಂತ ಆಸೆ ಪಟ್ಟವ್ರು ಅವರು.
ಹಾಂ ಹೌದು ಹೌದು, ಹಂಗನ್ನಿಸ್ಬಿಡ್ತು ನನಗೆ.
ಹಾಂ ಹಾಂ
ನಾನು ಮೊನ್ನೆ ಅವ್ರ ಫೋಟೋ ನೋಡ್ತಿದ್ದೆ, ಅಲ್ಲಿ ನಿಧಾನ ಅಂತಿತ್ತಲ್ಲ ಅವಾಗ ನಮ್ಮಪ್ಪ ಓಹೋ ಜೂನ್ 7, 9 ಸತ್ತೋಗಿ 21 ವರ್ಷ ಆಯಿತು.
ಹ್ಮ್
ನಮ್ಮಪ್ಪ ಬದುಕಿದ್ರೆ ನಾನು ಇಷ್ಟೆಲ್ಲ ಮಾಡೋದು ಅವ್ರ ಕಲ್ಪನೆನೇ ಇಲ್ಲ ಅವ್ರಿಗೆ. ನಾನು ಹಿಂಗೆ ಬೆಳಿತೀನಿ ಅಂತ ಕಲ್ಪನೆನೇ ಇಲ್ಲ ಅವ್ರಿಗೆ. ಅವರು ಒಂದು ಸಣ್ಣ ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಕಾದ್ರೆ ಹೆದರ್ಕತ್ತಿದ್ದವರು. ಒಂದು ಹಾಸ್ಟೆಲ್ ಸೀಟ್ ಕೊಡ್ಸೋಕ್ಕೆ ಯಾರಿಗಾರು ಕೇಳೋಕ್ಕೆ ಹೋಗೋಕ್ಕೆ ಭಯ ಪಡ್ತಿದ್ದವರು. ಏನು ಗೊತ್ತಿಲ್ಲದೆ ಇರೋರು. ರಾಜಕಾರಣಿ ಮಿನಿಸ್ಟ್ರು ಅಂತ ಅಂದ್ಬಿಟ್ರೆ ಅದು ದೇವರು ಅಂತ ನೋಡ್ಕೊತಿದ್ದರು. ನಾವೆಲ್ಲ ಇವತ್ತು ಇನ್ಕ್ಲೂಡಿಂಗ್ CM ಜೊತೆ ಚೇರ್ ಶೇರ್ ಮಾಡ್ಕೊಂಡ್ರೆ ಒಬ್ಬ ರೈತನ ಮಗನಾಗಿ,
ಹ್ಮ್
ದೊಡ್ಡ ದೊಡ್ಡ ಸಾಹಿತಿಗಳ ಜೊತೆ, ದೊಡ್ಡ ದೊಡ್ಡ ರಾಜಕಾರಣಿಗಳ ಜೊತೆ, ದೊಡ್ಡ ದೊಡ್ಡ ಮಿನಿಸ್ಟರ್ ಜೊತೆ. ಅಂಥದ್ರಲ್ಲಿ ಒಬ್ಬ ಏನೋ ಗೊತ್ತಿಲ್ಲದ ಅಮಾಯಕ ಒಬ್ಬ ರೈತ ನಮ್ಮಪ್ಪ ಎಷ್ಟು ಸಂತೋಷ ಪಟ್ಬಿಡೋನು ನಾ ಇದ್ದಿದ್ರೆ. ಯಾಕೆಂದ್ರೆ ಅವರೆಲ್ಲ ನಾವು ಪ್ಯಾಂಟ್ ಹಾಕೊಳ್ಳೋದು ನೋಡೇ ಖುಷಿ ಪಡ್ತಿದ್ದವ್ರು ಅವರು.
ಹ್ಮ್
ನಾವು ಚಡ್ಡಿ ಹಾಕೊಂಡು ಇದ್ದ ಕಾಲಕ್ಕೆ ಪ್ಯಾಂಟ್ ಹಾಕೊಂಡು ತಿರುಗಾಡೋದನ್ನೇ ಹಿಂಗೆ ಚಪ್ಪಲಿ ಹಾಕೊಂಡು ಪ್ಯಾಂಟ್ ಹಾಕೊಂಡು ತಿರುಗಾಡೋದು ನೋಡಿದ್ರೆ ಖುಷಿ ಪಡ್ತಿದ್ದವರು. ಇವತ್ತು ನಾವು ಇಂಥ ಕಾರಲ್ಲಿ ಓಡಾಡ್ತಾ ಇದೀವಿ, ಹಿಂಗೆ ಓಡಾಡ್ತೀವಿ, ಹಿಂಗೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ವ್ಯವಸಾಯ ಮಾಡ್ತೀವಿ, ಒಂದು ತೋಟ ಕಟ್ತೀವಿ, ಒಂದು ನಾಲ್ಕಾರು ಜನಕ್ಕೆ ಕೆಲಸ ಕೊಡ್ತೀವಿ ನಮ್ಮ ಜಮೀನಲ್ಲಿ, ನಾಲ್ಕಾರು ಜನಕ್ಕೆ ಬದುಕಾಗುತ್ತೆ.
ಇದು ನೋಡಿದರೆ ಇನ್ನೂ ತುಂಬ, ಆದರೆ ಏನು ಮಾಡೋಕ್ಕಾಗಲ್ಲ, ಅವರು ಕ್ಯಾನ್ಸರ್ ಬಂದು ತೀರೋಗ್ಬಿಟ್ರು. ಒಂದು ಸೆಕೆಂಡ್ ನೋಡಿ, ಇಲ್ಲಿಗೆ ಬಂತಿದ್ದು ಕತೆ ಕೊನೆಗೆ.
ಹಾಂ, ಹೌದು, ಯಾರ್ಯಾರ್ದ ಮಾತಾಡ್ತಾ ಇಲ್ಲೇ ಇದೆ ಮನೆ.
ನೋಡಿ, ಇಲ್ಲಿಗೆ ನಮ್ಮ ಮನೆಗೆ ಬಂತು. ಮತ್ತೆ ಇದು ಆಗಬಾರ್ದು ಅಂತ ಹೇಳಿ. ಆಮೇಲೆ ಏನಾಗುತ್ತೆ, ಹಳ್ಳಿಯಿಂದ ಹೋದ ಇದೇ ಈ ನಮ್ಮ ನಾವು 45ರಿಂದ 50 ವರ್ಷದಲ್ಲಿ ಈಗ ಇದೀವಲ್ಲ, ನಾವೆಲ್ಲ ಥರದ್ದು ಬದುಕೊಂಡಿರೋರು ನಾವು. ಈಗಿನ ತಲೆಮಾರು ಇದೆಯಲ್ಲ, ಅದೇ ದೊಡ್ಡ ಆತಂಕ ನನಗೆ ಹಳ್ಳಿಲಿ. ಈಗಿನ ತಲೆಮಾರು ಇದೆಯಲ್ಲ, ನೆಲದ ಮೇಲೆ ನಡೆಯಲ್ಲ ಸರ್ ಅವರು, ಜಮೀನಲ್ಲಿ ಕೂಡ ಬೈಕಲ್ಲೇ ಓಡಾಡೋದು. ನೀವು ನೆಲದ ಮೇಲೆ ನಡೀಲಿಲ್ಲ ಅಂತಂದರೆ ನಿಮಗೆ ಭೂಮಿಯ ಸೈನ್ಸ್ ಅರ್ಥ ಆಗಲ್ಲ ನಿಮಗೆ, ಈ ಮಣ್ಣಿನ ಗುಣ ಅರ್ಥ ಆಗಲ್ಲ ನಿಮಗೆ. ನೀವು ಯಾವತ್ತು ನೆಲದಲ್ಲಿ ಗಿಡ ಮರಗಳನ್ನು ಮಾತಾಡ್ಸ್ಕೊಂಡು ತಿರುಗಾಡ್ತೀರಿ, ಆವತ್ತು ಈ ಮಣ್ಣಿನ ಗುಣ ಏನು, ಈ ಮಣ್ಣು ಏನೋ ಹೇಳ್ತಾ ಇದೆ ಸರ್ ನಮಗೆ.
ಹ್ಞೂ
ಈ ಗಿಡ ಹೀಗಾಗಿದೆ ಅಂದರೆ ಮಣ್ಣು ಆ ಗಿಡ ಎರಡು ಸೇರಿ ನನಗೇನೋ ಹೇಳ್ತಾ ಇವೆ, ಇಲ್ಲೇನೋ ಆಗಿದೆ ನೋಡು ಅಂತ.
ಹ್ಞೂ ಹ್ಞೂ
ನಾನು ತಿರ್ಗಾಡ್ಕೊಳ್ಳೋದು ನೋಡಲಿಲ್ಲ ಅಂತಂದರೆ ನಾ ಸಕ್ಸಸ್ ಆಗೋಕ್ಕಾಗಲ್ಲ. ಅವಕ್ಕೆ ಮಾತು ಬರಲ್ಲ, ಆದರೆ ಅದ್ರ ಬೆಳವಣಿಗೆಯಲ್ಲೇ ಹೇಳ್ತವೆ ನಮಗೆ.
ಹ್ಞೂ
ಸ್ವಲ್ಪ ಈಗ ನಾನು ಅಬ್ಸರ್ವ್ ಮಾಡಪ್ಪ, ಇಲ್ಲಿ ಏನೋ ಆಗಿದೆ, ಮಣ್ಣಿಗೂ ನನಗೂ ಏನು ಸಂಪರ್ಕ ಬೆಳೀತಾ ಇಲ್ಲ, ಏನೋ ಇಲ್ಲಿ ಗ್ಯಾಪ್ ಆಗಿದೆ, ಆ ಗ್ಯಾಪ್ ಫುಲ್ಫಿಲ್ ಮಾಡು, ನಾವಿಬ್ರು ಸರಿ ಆಗ್ತೀವಿ, ನಿನಗೆ ಫಲ ಕೊಡ್ತೀವಿ.
ಹ್ಞೂ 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 ಹ್ಞೂ
ಈ ಸೈನ್ಸ್ ಗೊತ್ತಾದರೆ ಸರ್ ರೈತ ಸಕ್ಸಸ್ ಆಗ್ತಾನೆ. PUCಗೆ ಹೊರಗಡೆ ಓದೋಕೆ ಹೋದವ್ರು ಊರ ಸಂಪರ್ಕನೇ ಇಲ್ಲ ನಮಗೆ. ರಜದಲ್ಲಿ ಯಾವಾಗಲೂ ಹಾಸ್ಟೆಲ್ ಓದ್ದವರು ಓದ್ಬೇಕಾದ್ರೆ ಎಲ್ಲ ಒಂದು ತಿಂಗಳು 2 ತಿಂಗಳು ರಜಕ್ಕೆ ಕೊಡೋರಲ್ಲ, ಅವಾಗ ರಜಕ್ಕೆ ಬರೋ ಬಂದ್ರೂ ಬರ್ದೇ ಇರಲಿಲ್ಲ, ಅಲ್ಲೇ ಏನೋ ಆಗ್ಬಿಡೋ. ನಾವು ಊರಿಗೆ ಬರೋ ಅಷ್ಟೊತ್ತಿಗೆ ಎಷ್ಟಾಯ್ತು ನಮಗೆ, 53 ಆಗೋಯ್ತು. ಊರಿಗೆ ಬಂದು ನಾವು ಇರಬೇಕು ಅನ್ಸೋ ಅಷ್ಟೊತ್ತಿಗೆ ನಮ್ಗೆ 53 ಆಗೋಯ್ತು. ಹಂಗೆ ನೋಡೋಕೆ ಹೋದ್ರೆ ಇದು ಇಷ್ಟೊತ್ತಿಗೆ ಆಗಲೇ ಭಾರಿ ನಂದನವನ ಆಗ್ಬೇಕಾಗಿತ್ತು ಇದು 20 ಎಕರೆನು. ಹಂಗೆ ನೋಡೋಕೆ ಹೋದ್ರೆ ಕರೆಕ್ಟಾಗಿ ಶ್ರದ್ಧೆಯಿಂದ ಧ್ಯಾನದ ಥರ ತಪಸ್ ಥರ ಇದೇನಾದ್ರು ಕೆಲಸ ಮಾಡಿದರೆ ನಾವು ಇಲ್ಲಿ ಅಂದರೆ ಒಂದ್ಸಲ ನನಗನ್ಸುತ್ತೆ, ಹಂಗಂದ್ರೆ ಏನು ನಮ್ಮ ವಿದ್ಯಾಭ್ಯಾಸ ನಮ್ಗೆ ಕೆಡಿಸ್ಬಿಡ್ತಾ?
ಹ್ಞೂ ಹ್ಞೂ
ಹಂಗೆ ನೋಡೋಕೆ ಹೋದ್ರೆ ಅಲ್ಲ, ವಿದ್ಯಾಭ್ಯಾಸನೂ ನಮ್ಮನ್ನೇನು ಕೆಡಿಸಿಲ್ಲ. ವಿದ್ಯಾಭ್ಯಾಸ ಓದಿ ಆ ಜ್ಞಾನ ಆ ತಿಳುವಳಿಕೆ ಬಂದದಕ್ಕೇನೆ ನಾವು ಇಲ್ಲಿಗೆ ಬಂದದ್ದೀಗ.
ಹ್ಞೂ
ಪ್ರತಿಯೊಂದರಲ್ಲೂ ಎಲ್ಲದರಲ್ಲೂ ಅಡ್ವಾಂಟೇಜು ಇರ್ತದೆ, ಡಿಸ್ಅಡ್ವಾಂಟೇಜು ಇರ್ತದೆ, ಗುಣಗಳಿರ್ತದೆ, ಅವಗುಣಗಳಿರ್ತದೆ. ನಾವು ಯಾವುದನ್ನು ತಗೋಬೇಕು ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಅಷ್ಟೆ.
ತಗೋತೀವಿ.
ನೀವು ಯಾವುದೋ ಲೇಖನ ಓದಿ, ಯಾವುದೋ ಯೂಟ್ಯೂಬ್ ನೋಡಿ, ಇನ್ನೇನೋ ಮಾಡಿ, ಆದರೆ ನೀವು ಅದರಿಂದ ಏನು ತಗೋಬೇಕು ಅಷ್ಟು ಮಾತ್ರ ತಗೋಬೇಕು. ನೀವು ಅದರ ಆಚೆಗೆ ಅಲ್ಲಿ ಆಮೇಲೆ ನೋಡ್ತಿದ್ರವ್ನಿಗೂ ಗೊತ್ತಿರುತ್ತೆ ಅದು, ಇದು ಸತ್ಯ ಅಲ್ಲ ಅಂತೂ ಗೊತ್ತಿರುತ್ತೆ ಅವನಿಗೆ.
ಹ್ಞೂ ಹ್ಞೂ
ಓಕೆ, ನೋಡೋರು ಈಗೇನೋ ಅವರು ಕೂಡ ಬುದ್ಧಿವಂತರಿದ್ದಾರೆ, ಅವರು ಇವನೇನೋ ಹೇಳ್ತಾ ಇದ್ದಾನೆ, ಅವನೇನೋ ಸುಳ್ಳು ಹೇಳ್ತಾ ಇದ್ದಾನೆ ಅಂತ ಗೊತ್ತಿರುತ್ತೆ.
ಹೌದು, ಹಾಂ, ಹೌದು ಹೌದು,
ಆದ್ರೂ ಅದು ವೈರಲ್ ಆಗ್ತವೆ.
ಹಾಂ
ಯಾಕೆಂದರೆ ಕೆಟ್ಟದ್ದು ಬೇಗ ವೈರಲ್ ಆಗುತ್ತೆ, ಒಳ್ಳೇದು ಸ್ವಲ್ಪ ನಿಧಾನ, ಲೇಟು.
ಅದು ಎಲ್ಲ ಕಡೆ ಹಂಗೆ, ನಿಮ್ಮ ಕೃಷಿ ಇದ್ದಂಗೆ ಒಳ್ಳೇದು ಕಡಿಮೆನೆ ಅಲ್ವಾ?
ಹ್ಮ್ ಹೌದು, ಕೃಷಿ ಇದ್ದಂಗೆನೆ. ಹೌದು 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 ಹೌದು,
ಬಟ್ ಇತ್ತಿತ್ತಲಾಗಿ ಒಂದಿಷ್ಟು ಆಶಾದಾಯಕ ಹೊಂದಬಹುದು. ನಾನು ಸುತ್ತಾ ಇದ್ದೇನೆಲ್ಲ ಈಗ.
ಖಂಡಿತ ಖಂಡಿತ. ನೋಡಿ, ನಾನು ನೋಡ್ದಂಗೆ ಇತ್ತೀಚೆಗೆ ರೈತರ ಮಕ್ಕಳೇ ಅಲ್ದೇದವರು, ರೈತರ ಮಕ್ಕಳೇ ಅಲ್ಲ ಅವರು, ಸಿಟಿಲಿ ಓದಿರೋದು. ಇಲ್ಲಿ ನಮ್ಮ ಗುಂಡ್ಲುಪೇಟೆ ತಾಲೂಕಲ್ಲೇ ಸುಮಾರು ಜನ ಇದ್ದಾರೆ ಆ ಥರದವರು. ನಿಮಗೆ ಅವ್ರ ಹೆಸರೆಲ್ಲ ಹೇಳ್ಬಲ್ಲೆ ನಾನು ಬೇಕಾದ್ರೆ. ಸಿಟಿಲಿ ಓದಿರೋರು, ಯಾವುದೋ ಸಾಫ್ಟ್ವೇರ್ ಇಂಜಿನಿಯರ್ ಕೆಲಸ ಮಾಡೋರು, ವಾರಕ್ಕೆ 2 ದಿನ ಬಂದು ವ್ಯವಸಾಯ ಮಾಡ್ತಾ ಇರೋರು. ಇವತ್ತು ಸುಭಾಷ್ ಪಾಳೇಕರ್ ಕೃಷಿಯಿಂದ ಪ್ರಭಾವಿತರಾಗಿ ಎಷ್ಟರ ಮಟ್ಟಿಗೆ ಆರ್ಗ್ಯಾನಿಕ್ ಅಗ್ರಿಕಲ್ಚರ್ ಮಾಡ್ತಾ ಇದ್ದಾರೆ ಅಂತಂದರೆ, ಪ್ರಣವ ಸಿಂಹ ಅಂತೇಳಿ ಒಂದು ಹುಡುಗ, ಅವ್ನು ಭೇಟಿ ಮಾಡಿಲ್ಲ ನಾನು ಇವತ್ತಿಗೂ, ನಾನು ಭೇಟಿ ಮಾಡಬೇಕು. ಇಲ್ಲೇ ನಮ್ಮ ಗುಂಡ್ಲುಪೇಟೆ ತಾಲೂಕು ಸೋಮಳ್ಳಿ ಹತ್ರ ಒಂದು ಯೂಟ್ಯೂಬ್ ಇದೆ ಅಲ್ಲಿ. ಅವನು ಮಣ್ಣಿನ ಇದೇ ಗೊತ್ತಿಲ್ಲ ಅವನಿಗೆ. ಅವನು ಓದಿ ಹುಟ್ಟಿರೋದೇ ಸಿಟಿಲಿ, ಬೆಳೆದಿರೋದೇ ಸಿಟಿಲಿ. ಅವ್ರಿಗೆ ಈವನ್ ಜಮೀನು ತಗೊಳಕ್ಕೂ ಕೂಡ ಆಗ್ತಿರ್ಲಿಲ್ಲ. ಆದರೆ ಕರ್ನಾಟಕ ಸರ್ಕಾರ ಒಂದು ಕಾನೂನು ತಿದ್ದುಪಡಿ ಮಾಡಿ ಯಾರು ಬೇಕಾದ್ರೂ ಜಮೀನು ತಗೋಬೋದು ಅಂತ ಆಯ್ತಲ್ಲ ನೋಡಿ. ಆವಾಗ ಅವನು ಇಲ್ಲಿ ಬಂದು ನಮ್ಮ ಕಬ್ಬಳ್ಳಿ ಹತ್ರ, ಸೋಮಳ್ಳಿ ಹತ್ರ ಜಮೀನು ತಗೊಂಡವನೆ. ಅವನು ಒಟ್ಟು 3-4 ಎಕರೆ ಫಾರಂ ಮಾಡೋಣ, ಪ್ರಣವ ಸಿಂಹ ಫಾರಂ ಅಂತ ಮಾಡಿದ್ದಾನೆ. ಅದು ಯೂಟ್ಯೂಬಲ್ಲಿ ಅವನು ಒಂದು ತಿಂಗಳಿಂದ, ಇವತ್ತು 12ನೇ ತಿಂಗಳು ಅವನು ಜಮೀನು ಮಾಡೋಕೆ ಶುರುವಾಗಿ 12ನೇ ತಿಂಗಳವರೆಗೂ ಯೂಟ್ಯೂಬ್ ಮಾಡಿ ಸ್ವತಃ ತಾನೇ ಯೂಟ್ಯೂಬ್ ಮಾಡಿ ಹಾಕಿದ್ದಾನೆ.
ಹಾಂ
1ನೇ ತಿಂಗಳೇನಾಯ್ತು, 2ನೇ ತಿಂಗಳೇನಾಯ್ತು, 3ನೇ ತಿಂಗಳೇನಾಯ್ತು, 4ನೇ, 12 ತಿಂಗಳವರೆಗೂ ಹಾಕಿದ್ದಾನೆ ಸರ್.
ಹಾಂ
ಆಮೇಲೆ ಅತ್ಯಂತ ಸುಲಭವಾಗಿ ಪಂಚತರಂಗಿಣಿ ಥರದಲ್ಲಿ ವ್ಯವಸಾಯ ಮಾಡೋದು ಹೇಗೆ ಅಂತ ಟೀಚ್ ಮಾಡಿದ್ದಾನೆ ಹುಡುಗ.
ಹಾಂ
ಅಂಥವ್ರನ್ನೆಲ್ಲ ನೋಡಿದಾಗ ನನಗೆ ಈ ಕೃಷಿ ಬಗ್ಗೆ ತುಂಬ ಆಶಾಭಾವನೆ ಮೂಡುತ್ತೆ. ಈ ಕೃಷಿ ಯಾವತ್ತೂ ಇದಕ್ಕೆ ಯಾವತ್ತೂ ಯಾರೇ ಹಳ್ಳಿಲಿ ಬೆಳೆದ ರೈತರ ಮಕ್ಕಳು ಮುಖ ತಿರುಗಿಸ್ಕೊಂಡು ಹೋದ್ರೂ ಇನ್ಯಾರೋ ಯಾವುದೋ ಒಂದು ಲೇಖನ ಓದಿ, ಯಾವುದೋ ಒಂದು ಯೂಟ್ಯೂಬ್ ನೋಡಿ ಪ್ರಭಾವಿತರಾಗಿ ಬಂದು ಅಗ್ರಿಕಲ್ಚರ್ ಮಾಡ್ತಾರೆ, ಇದಕ್ಕೆ ಭವಿಷ್ಯ ಇದೆ ಅಂತ ಆ ಥರದ ಹುಡುಗರನ್ನೆಲ್ಲ ನೋಡಿದಾಗ ನಂಗೆ ಅನ್ಸುತ್ತೆ.
ಹ್ಞೂ ಹೌದು ಹೌದು, ತುಂಬ ಜನಕ್ಕೆ ಹಂಗಾಗಿದೆ. ಆಮೇಲೆ ಅಲ್ಲಿ ಒತ್ತಡದ ಜೀವನ ಎಷ್ಟೊಂದು ತಡ್ಕೊಳತ್ತೆ ಬಾಡಿ, ಒಂದ್ ದಿವ್ಸ ಹೊರಗೆ ಹಾಕತ್ತದ, ಸಾಕು.
ಹೌದು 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 ಹೌದು. ನಾನು ಆ ಹುಡುಗಂದ 12 ತಿಂಗಳದ್ದು ನೋಡಿದ್ದೀನಿ ನಾನು. ಪ್ರತಿ ಗಿಡನ ಹಿಡಿದು ತೋರಿಸ್ತಾನೆ, ಇದು 1ನೇ ತಿಂಗಳಲ್ಲಿ ಹಿಂಗಿದೆ, ಇದು 2ನೇ ತಿಂಗಳಲ್ಲಿ ಹಿಂಗಿದೆ, ಇದಕ್ಕೆ ಜೀವಾಮೃತ ಬಿಟ್ರೆ ಇನ್ನೇನು ಕೊಟ್ಟಿಲ್ಲ, ಇದು ನಾನು ಇದು ತಪ್ಪು ಮಾಡಿದ್ದೀನಿ ಅನ್ಸುತ್ತೆ, ಇದು ಅದಕ್ಕೆ ಹಿಂಗಾಗಿದೆ, ಇದು ಇದನ್ನ ಬೇರೆ ಪ್ರತಿ ತಿಂಗಳು ಇದು ನೋಡಿ ನಿಮಗೆ ಲಾಸ್ಟ್ ತಿಂಗಳು ಹೇಳಿದೆ ಇದ್ರ ಬಗ್ಗೆ, ಈಗ ನೋಡಿ 3ನೇ ತಿಂಗಳಲ್ಲಿ ಹಿಂಗಾಗಿದೆ ಅಂತ ಪ್ರತಿಯೊಂದು ಈ ಥರದವರೆಲ್ಲ ನೋಡಿದಾಗ ಅಗ್ರಿಕಲ್ಚರ್ಗೆ ಭವಿಷ್ಯ ಇದೆ. ಅಂದರೆ ಯಾವುದಕ್ಕೆ ಆರ್ಗ್ಯಾನಿಕ್ ಮತ್ತು ಆರೋಗ್ಯಕರವಾದ food and nutrition health concentration ಇಟ್ಕೊಂಡು ಮಾಡುವಂಥ ಫಾರ್ಮರ್ಸ್ಗಳಿಗೆ ಇನ್ನೂ ಸ್ಕೋಪ್ ಇದೆ ಮತ್ತು ಭವಿಷ್ಯ ಇದೆ ಅಂತ.
ಆಮೇಲೆ ಇನ್ನೊಂದೇನು ಅಂತಂದ್ರೆ, ಎಲ್ಲಿಂದನೇ ಬರ್ಬೇಕಾಗಿಲ್ಲ, ಈಗ ಆಲ್ರೆಡಿ ರೈತರು ಮಾಡ್ತಾ ಇರೋರೇ ಮಾರ್ಪಾಟ ಆದ್ರೆ ಸಾಕು.
ಅಷ್ಟೇ ಅಷ್ಟೇ ಅಷ್ಟೇ, ಖಂಡಿತ.
ಈಗ ಪಾಪ ಅವನೇನೋ ಇಂಜಿನಿಯರಿಂಗ್ ಓದವನು ಇನ್ನೇನೋ ಮಾಡ್ಕೊಂಡ್ರಿ ಇಲ್ಲಿ.
ಅದೇ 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 ಹೌದು ಹೌದು ಹೌದು.
ನೀನು ಬಲವಂತವಾಗಿ ನೀನು ವಾಪಸ್ ಬಾ.
ಹಾಂ ಹಾಂ ಹಾಂ
ಆಲ್ರೆಡಿ ಮಾಡ್ತಾ ಇರೋರ್ ಮಾರ್ಗ ಬದಲಿಸಿ
ಬರ್ರಿ, ಬದಲಿಸಿ ಸ್ವಲ್ಪ ಈ ಮಾರ್ಗಕ್ಕೆ ಬನ್ನಿ.
ಅಷ್ಟೇ.
ಹಾಂ ಹೌದು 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 ಹೌದು.
ಬೇರೆ ಆಲ್ರೆಡಿ ಸೇಮ್ ಮಾಡಿ ಹೊಲಕ್ಕೆ ಹೋಗ್ತೀರಿ, ದುಡಿತೀರಿ, ಹರಗ್ತೀರಿ, ಕುಂಟೆ ಹಾಕ್ತೀರಿ, ಎಲ್ಲ ಹಾಕ್ತೀರಿಪ್ಪ.
ನಿಮ್ಮ ಆರೋಗ್ಯದ ಕಡೆನೂ ಸ್ವಲ್ಪ
ಒಂಚೂರು ಸ್ವಲ್ಪ ಚೇಂಜ್ ಮಾಡ್ರಿ ಇಷ್ಟೇ. ಅದನ್ನ ಬಿಡ್ರಿ, ಇದನ್ನ ಮಾಡ್ರಿ ಅಷ್ಟೇ.
ತಗೊಳ್ಳಿ.
ಅದು ಆಗ್ಬೇಕಾಗಿರೋದು ಏನು ದೊಡ್ಡದು ಏನು ಇಲ್ಲ ಅಂತಂದ್ರೆ ಯಾರು ಬೆಳೀತಾ ಇಲ್ಲ, ಎಲ್ಲ ಯಾವ ಫಲ ಬಿದ್ದಿಲ್ಲ ಸರ್ ಹೊಲ, ಎಲ್ಲರೂ ಉಳ್ತಾ ಇದ್ದಾರೆ, ಬಿತ್ತಾ ಇದ್ದಾರೆ.
ಹೌದು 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 ಹೌದು. ಮಾಡ್ತಾ ಇದ್ದಾರೆ, ಮಾಡ್ತಾ ಇದ್ದಾರೆ.
ಒಂದಿಷ್ಟು ಗೊತ್ತಿಲ್ಲ, ಆ ಔಷಧಿ ಹೊಡೆದು ಹೊಡೆದು ಹಾಳಾಗಿದೆ.
ಹೌದು ಸರ್, ರೈತರಿಗೆ ದೊಡ್ಡ ಎಲ್ಲಿ ಫೇಲ್ಯೂರ್ಗೆ ಮೂಲ ಕಾರಣ ಅಂತಂದರೆ ಪಾಪ ಮಾಹಿತಿ ಕೊರತೆ ಇದೆ ಸರ್. ಆಮೇಲೆ ರೈತರು ಯಾವತ್ತೂ ಗ್ರೂಪ್ ಫಾರ್ಮಿಂಗ್ ಮಾಡಬೇಕು, ಆವಾಗ ಸಕ್ಸಸ್ ಆಗ್ತಾರೆ. 4 ಜನ 5 ಜನ ರೈತರು ಪರಸ್ಪರ ಸಹಕಾರ ಮಾಡ್ಕೊಂಡು ಕೆಲಸ ಮಾಡೋದ್ರಿಂದ, ಇವನ್ ಜಮೀನಲ್ಲಿ ಅವ್ನು ಮಾಡಲಿ ಕೆಲಸ ಇದ್ದಾಗ ಅವ್ನ ಜಮೀನಲ್ಲಿ ಇವ್ನು ಮಾಡಲಿ, ಏನು ಬೆಳೆ ಹಾಕಬೇಕು, ಯಾವ ಥರ ಹಾಕಬೇಕು, ಒಂದು 5-6 ಜನ ಕಲಿತು ಆ ಥರ ಬೇಸಾಯ ಮಾಡಿದ್ರೆ ಅಗ್ರಿಕಲ್ಚರ್ ಇನ್ನೂ ಸುಲಭ ಆಗುತ್ತೆ. ಇದು ವೈಯಕ್ತಿಕವಾಗಿ ಒಬ್ಬರೇ ಸಾಧನೆ ಮಾಡೋದಲ್ಲ. ಈಗ ಅಟ್ ಪ್ರೆಸೆಂಟು ಹೇಳಿದ್ರೆ ನಿಮಗೆ, ನಾನೇ ಇನ್ನು 4-5 ಜನ ರೈತರ ಸಂಪರ್ಕಕ್ಕೆ ಬಂದಾಗ ನಾನು ಒಂಚೂರು ಬೆಳೆ ಹಾಕೋದು ಚೇಂಜ್ ಮಾಡ್ಕೊತಾ ಇದ್ದೀನಿ, ನಾನು ಒಂಚೂರು ಇನ್ನೇನೋ ಮಾಡೋದನ್ನ ಒಂಚೂರು ಚೇಂಜ್ ಮಾಡ್ಕೊತಾ ಇದ್ದೀನಿ.
ಹ್ಮ್ ಹ್ಮ್
ಅದನ್ನು ಒಬ್ಬನೇ ದಡ್ಡತನದಿಂದ ಮಾಡ್ತಾ ಹೋದರೆ
ಹ್ಮ್
ಫೇಲ್ಯೂರ್ ಜಾಸ್ತಿ ಆಗುತ್ತೆ, ಸಕ್ಸಸ್ ಕಡಿಮೆ ಆಗುತ್ತೆ.
ಹೌದು,
ನೀವು 4, 5, 6 ಪ್ರಗತಿಪರ ಪ್ರೋಗ್ರೆಸ್ ಫಾರ್ಮರ್ಸ್ದು ಒಂದು ಗುಂಪು ಮತ್ತು ಪರಸ್ಪರ ಮಾತುಕತೆ, ಒಂದು ಕೂತ್ಕೊಂಡು ಮಾತಾಡೋದು, ಏನು ಮಾಡೋದು, ಯಾವ ಟೈಮ್ಗೆ ಏನು ಮಾಡೋದು, ನೀ ಏನು ಮಾಡ್ತಾ ಇದೀಯಾ, ನಾ ಏನು ಮಾಡಲಿ, ಏ ಇಲ್ಲ ಇಲ್ಲ ಈ ಟೈಮ್ಗೆ ಇದು ಮಾಡಬೇಡ, ಆ ಟೈಮ್ಗೆ ಅದು ಮಾಡಬೇಡ, ಈ ಟೈಮಿಗೆ ಮಾಡಿದ್ರೆ ಈ ರೋಗ ಬರುತ್ತೆ, ಆ ಟೈಮಿಗೆ ಮಾಡಿದ್ರೆ ಗಾಳಿಗೆ ಸಿಕ್ಕತ್ತೆ, ಈ ಥರದೊಂದಷ್ಟು ಮಾಹಿತಿಗಳು ಎಕ್ಸ್ಚೇಂಜ್ ಆದರೆ, ಯಾಕೆಂದರೆ ನಾವೆಲ್ಲ ಈಗ ನಮಗೆ ಜನವರಿಯಿಂದ ಡಿಸೆಂಬರ್ವರೆಗೆ ಈ ನಾನು ಫಸ್ಟು ಇಲ್ಲಿ ಸ್ಟಡಿ ಮಾಡಬೇಕಾಗಿದೆ. ಈಗ ನಮ್ಮೂರಲ್ಲಿ ಒಟ್ಟಿಗೆನಲ್ಲಿ ಕೂತ್ಕೊಂಡೆ ನಾನು, ಜನವರಿಲಿ ಹೆಂಗಿದೆ, ಫೆಬ್ರವರಿಲಿ ಹೆಂಗಿದೆ, ಮಾರ್ಚಲ್ಲಿ ಹೆಂಗಿದೆ, ಇಲ್ಲಿ ಗಾಳಿ ಹೇಗಿದೆ ನನಗೆ ಗೊತ್ತಿರಲಿಲ್ಲ.
ಹವಾಮಾನ ಸ್ಟಡಿ ಮಾಡ್ಬೇಕಾಗಿದೆ ಮೊದಲು.
ಮಾರ್ಚ್ ಏಪ್ರಿಲ್ ಫೆಬ್ರವರಿ ಮಾರ್ಚಲ್ಲಿ ಗಾಳಿ ಜಾಸ್ತಿ ಬರುತ್ತೆ ಅಂತ ನನಗೆ ಗೊತ್ತಿಲ್ಲ, ಆ ಹುಡುಗ ಹೇಳ್ದ. ಆಮೇಲೆ ಈಗಲೂ ನನ್ನ 1,500 ಬಾಳೆ ಒಂದು 3 ಲಕ್ಷ ರೂಪಾಯಿ ಲಾಸ್ ಆಯ್ತು ನನಗೆ ಗಾಳಿಗೆ ಸಿಕ್ಕೊಂಡು.
ಹಂಗೆ
ಯಾವುದು ನೇಂದ್ರ ಬಾಳೆ ಗೊನೆ ಬಂದಿತ್ತು, ಎಲ್ಲ ಮುರಿದು ಬಿದ್ದೋಯ್ತು.
ನೋಡಿ, ತಪ್ಪು ತಿಳುವಳಿಕೆಯಿಂದ.
ಹಾಂ
ಅದಕ್ಕೆ ನೋಡ್ತಾ ಇರೋರ್ಗೆ ಕೂಡ ನಾವು ಕತೆನ ಯಾವುದೋ ಭಾಗದ, ಯಾವುದೋ ಮಣ್ಣಿನ, ಯಾವುದೋ ಒಬ್ಬ ರೈತನ ಕತೆ ಹೇಳ್ತೀವಿ.
ಹ್ಞೂ ಹೌದು, ಆಗಲ್ಲ ಆಗಲ್ಲ ಆಗಿರಲ್ಲ.
ಅದು ಎಲ್ಲ ಕಡೆ ಅನ್ವಯ ಆಗಲ್ಲ. ಆ ಮಣ್ಣಲ್ಲಿ ಹಂಗಿರಲ್ಲ ಅಲ್ವಾ, ಆ ನೀರು ಹಂಗಿರಲ್ಲ, ಆ ಪ್ರದೇಶ ಬೇರೆ ಇರ್ತದೆ.
ಅದಕ್ಕೆ ನಾನು ಹೇಳಿದೆ ನಿಮಗೆ, ಆ ಭಾಗದ ಒಂದಷ್ಟು ರೈತರು ಗ್ರೂಪ್ ಫಾರ್ಮಿಂಗ್ ಪರಸ್ಪರ ಕಲಿತು ಒಂದೆರಡು ದಿನಕ್ಕೆ 3 ದಿನಕ್ಕೆ ಜೊತೆಗೆ ಸೇರಿ ಮಾತಾಡಿ ಮಾಡಿದ್ರೆ ಫಾರ್ಮಿಂಗಲ್ಲಿ ಸ್ವಲ್ಪ ಸಕ್ಸಸ್, ಕೃಷಿಯಲ್ಲಿ ಯಶಸ್ಸನ್ನು ಕಾಣೋಕ್ಕೆ ಸುಲಭ ದಾರಿಗಳಿವೆ.
ಹಾಂ,
ನೀವು ಒಬ್ಬರೇ ಮಾಡಿದ್ರೆ ಸ್ವಲ್ಪ ಹಾದಿ ಕಠಿಣ. ನಿಮಗೆ ಇಬ್ಬರಿದ್ದಾಗ ನಡ್ಕೊಂಡು ಮಾತಾಡ್ಕೊಂಡು ನಡ್ಕೊಂಡು ಹೋಗೋದು ಸುಲಭ, ಒಬ್ಬರೇ ನಡ್ಕೊಂಡು ಹೋದ್ರೆ ನಿಮ್ಗೆ ಕಷ್ಟ.
ಬೇಜಾರಾಗುತ್ತೆ, ತಪ್ಪು ಆಗ್ಬೋದು, ಹಂಗಾಗುತ್ತೆ.
ಹಾಗಾಗಿ
ಆಮೇಲೆ ಸರ್ಕಾರ ಕೂಡ ಒಂದಿಷ್ಟನ್ನ ಒಳ್ಳೆ ಕೆಲಸಗಳನ್ನ ರೈತರಿಗಾಗಿ ಮಾಡಿದೆ, ಸವಲತ್ತುಗಳ ವಿಚಾರವಾಗಿ ಬೇಕಾದಷ್ಟು ಮಾಡಿದ್ದಾರೆ
ಹೌದು ಹೌದು, ಮಾಡಿದೆ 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 ಸರ್. ಕೃಷಿ ಹೊಂಡ the best ಇದಿತ್ತು ಅವಾಗ, ನೀರಾವರಿಗೆ ಸ್ಪ್ರಿಂಕ್ಲರ್ ಕೊಟ್ಟರು, ಬೆಸ್ಟ್ ಇದಿತ್ತು ಅವಾಗ. ತೋಟಗಾರಿಕೆಯಲ್ಲಿಂದ ಸಹಾಯಧನ ಇದೆ ಇವತ್ತಿಗೂ. ಯಂತ್ರಗಳನ್ನು ತಗೊಳಕ್ಕೆ, ಬ್ರಷ್ ಕಟ್ಟರ್ ತಗೊಳಕ್ಕೆ ಆಗಲಿ, ತಾರ್ಪಲ್ ಸಮೇತ ಕೊಡ್ತಾ ಇದ್ದಾರೆ ಸರ್ಕಾರದಿಂದ.
ಸರ್. ತಾಡ್ಪಲ್ ಸಮೇತ ಕೊಡ್ತಾ ಇದಾರಲ್ಲ ಸರ್.
ನಿಜವಾಗೂ ಯೋಜನೆಗಳು ಕರೆಕ್ಟಾಗಿದೆ, ಅದು ಅರ್ಹರಿಗೆ ತಲುಪಬೇಕು. ಸಣ್ಣ ಪುಟ್ಟ ಲೂಪ್ ವರ್ಸ್ಗಳಿವೆ.
ಅಲ್ಲ, ಅಲ್ಲಿ ಏನಾಗಿದೆ ನೀವು ಹೇಳ್ದಂಗೆ ತಗೊಂಡು ಬಳಕೆ ಆಗದೆ ಸುಳ್ಳು ಮಾಹಿತಿ ಕೊಟ್ಟದ್ದಿದೆ, ಇನ್ಯಾರ್ದೋ ಇದ್ರ ಮೇಲೆ ನಿಂತ್ಕೊಂಡು ಫೋಟೋ ತೆಗೆಸ್ಕೊಂಡು ತಗೊಂಡಿರೋರು ಇದ್ದಾರೆ.
ಹಾಂ ಹಾಂ, ಅದೇ ಆ ಥರದ್ದು ಸ್ವಲ್ಪ ಇವೆ. ಹಾಂ, ಕೆಲವು ಯಶಸ್ವಿ ಫಾರ್ಮರ್ಸ್ಗಳು ತಗೊಂಡಿದ್ದಾರೆ, ಬಳಸ್ಕೊಂಡಿದ್ದಾರೆ.
ಅದು ಸ್ವಯಂ ಅಪರಾಧ ಅವ್ರು ಮಾಡ್ಕೊಂಡ್ರೆ ಆತ್ಮದ್ರೋಹ ಅದು ಅಲ್ವಾ?
ಹೌದು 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 ಹೌದು. ರೈತನಲ್ಲಿ ಈಗ ನೀವು ಈಗ ಸರ್ಕಾರದ ಯೋಜನೆಗಳು ಇಲ್ಲದೇನೆ ರೈತ ಏನು ತನಗೆ ತಾನೇ ಏನು ಆಗ್ಬಿಡೋಕ್ಕಾಗಲ್ಲ. ಇವೆ, ಇಲ್ಲ ಅಂತ ನಾವು ಯಾವುದನ್ನು ಅಷ್ಟು ಇದು ಹೆಂಗೆ ಅಂದರೆ ಸರ್, ಕೃಷಿ ಅನ್ನೋದು ಯಾವುದನ್ನು ಏಕದಮ್ಮಿಗೆ ನಿರಾಕರಿಸೋಕ್ಕಾಗಲ್ಲ. ನೀವು ಯಾವುದೇ ಇದು ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಎಲ್ಲ ಕಡೆನೂ ಭ್ರಷ್ಟಾಚಾರ ಇದೆ, ಎಲ್ಲ ಕಡೆ ಒಳಿತಿದೆ, ಎಲ್ಲ ಕಡೆ ಕೆಡುಕಿದೆ. ಯಾವ ರಂಗದಲ್ಲಿ ಒಳಿತಿಲ್ಲ, ಯಾವ ರಂಗದಲ್ಲಿ ಕೆಡುಕಿಲ್ಲ, ಕೃಷಿ ರಂಗದಲ್ಲೂ ಅದಿದೆ.
ಅದು ಎಲ್ಲ ಕಡೆ
ಆದರೆ ನಾವು ಒಳ್ಳೆ ದಾರಿಲಿ ಒಳ್ಳೆತನದಲ್ಲಿ ಹೋದರೆ ಯಶಸ್ಸಂತೂ ಖಂಡಿತ ಕಾಣ್ಬೋದು.
ನಿಜ. ಆಗಲಿ ಸರ್, ನಿಮ್ಮ ಬಯಕೆ ಮತ್ತು ನಮ್ಮ ಆಶಯ ಈಡೇರಲಿ. ಇನ್ನೂ ಒಂದಿಷ್ಟು ಕೆಲಸ ಮಾಡೋಣ, ನೀವು ನಿರಂತರವಾಗಿ ಮಾಡ್ತಾಯಿರಿ.
ಖಂಡಿತ.
Badukina Butthi ಯಾವಾಗಲೂ ನಿಮ್ಮ ಜೊತೆಗಿರುತ್ತೆ, ಕೃಷಿಕರ ಜೊತೆಗಿರುತ್ತೆ. ಹಾಗಾಗಿ ನಾವು ಈ ಕಾರ್ಯ ಹಮ್ಮಿಕೊಂಡಿದ್ವಿ. ಚಾಮರಾಜ ಸುತ್ತಮುತ್ತ ಎಲ್ಲೆಲ್ಲಿ ಸಣ್ಣ ತೋಟದಿಂದ ಹಿಡಿದು 1 ಎಕರೆ, ಅರ್ಧ ಎಕರೆ, ಕಾಲು ಎಕರೆ, ಯಾಕಂದ್ರೆ ಭಾಳ ಹೇಳ್ಬೇಕಾಗಿದ್ದು ಅದೇ, ನಾವು ಬದುಕು ಕಟ್ಕೊಳಕ್ಕೆ ಇಷ್ಟು ಸಾಕಪ್ಪ, ನೀವು ಒಂದೇ ನೀನು ಕೊರಗೋದು ಬೇಡ, ಅಯ್ಯೋ ಅವ್ರಿಗೆ 20 ಎಕರೆ ಇದೆ, ನಾನು 1 ಎಕರೆಲಿ ಹೆಂಗೆ, ಏ ಬೇಡ ಬೇಡ, 1 ಎಕರೆಯಲ್ಲಿ ಅದ್ಭುತವಾಗಿ ಅಂಥ ವಿಡಿಯೋಗಳನ್ನ ಬೇರೆ ತರ್ತಾ ಇದ್ದೀವಿ.
ಹೌದು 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 ಹೌದು.
ಹಾಗಾಗಿ ನಿಮ್ಮ ಪುಸ್ತಕ ಅಂತೂ ನಮಗೆ ದೊಡ್ಡ ನಿಧಿ ಸಿಕ್ಕಂಗಾಗಿದೆ.
Thank you sir.
ನಾವಿನ್ನೇನಿಲ್ಲ ತೆಗೆಯೋದು, ಫೋನ್ ನಂಬರ್ ಹುಡುಕೋದು, ಕೆಲವು ಫೋನ್ ನಂಬರ್ ಇಲ್ಲ ಸರ್ ಇದರಲ್ಲಿ,
ಇಲ್ಲ, ಇದೆ, ಭಾಗ ಎರಡಿದೆ, ಕೊಡ್ತೀನಿ.
ಹಂಗಾಗಿ ನಮಗಲ್ಲಿ ತಲುಪೋದು ಕಷ್ಟ ಆಗ್ತಿದೆ. ಸೊ ನಿಮ್ಮ ಸಹಾಯ ಇರಲಿ, ನಾವೆಲ್ಲಾದರೂ ಹೋದರೆ ಅವ್ರು ಮಾತಾಡಿ ಅದೆಲ್ಲ ಮಾಡೋಣ.
ಖಂಡಿತ, ಖಂಡಿತ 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 ಖಂಡಿತ
ಮುಂದಕ್ಕೆ ಇನ್ನೊಂದು 3 ತಿಂಗಳು ಇದನ್ನೆಲ್ಲ ನೀವು ನಮಗೆ ಫೋನ್ ಕರೆ ಹಾಕಿದರೆ ಜನಗಳಿಗೆ ಆ ಬಾರಪ್ಪ ಮಾರುದ್ರ ಎಲ್ಲೆಲ್ಲಿ ತಪ್ಪು ಅಂತ ಹೇಳಿದ್ನಲ್ಲ ಸರಿ ಮಾಡ್ಕೊಂಡಿದ್ದೀನಿ ಇದನ್ನ ಅನ್ನೋ ತೋರಿಸೋದೊಂದು ವಿಡಿಯೋ ತೊಗೊಂಡು ಬರೋಣ.
ಖಂಡಿತ. ಸರಿ, ಖಂಡಿತ.
ಸರ್, ಇಲ್ಲಿವರೆಗೆ ಬಂದು ನಿಮ್ಮನ್ನು ಸಂದರ್ಶನ ಮಾಡಿದ್ದಕ್ಕೆ ನನಗೆ ಖುಷಿ ಆಯಿತು. ಚಾಮರಾಜನಗರ ನಿಜಕ್ಕೂ ಒಂದು ದೊಡ್ಡ ಕೃಷಿ ಕ್ರಾಂತಿ ಇಲ್ಲಿ ಒಳಗೊಳಗೆ ನಡೀತಾ ಇದೆ.
ಹೌದು ಹೌದು
ಇನ್ನು ಮುಂದಿನ ದಿನಗಳಲ್ಲಿ ದೊಡ್ಡ ಬದಲಾವಣೆ ಇಲ್ಲಿ ಕಾಣುತ್ತೆ ಅನ್ನೋ ಭರವಸೆ ನನಗಂತೂ ಬಂದಿದೆ.
ಹೌದು.
ಒಳ್ಳೇದಾಗಲಿ ಸರ್.
ಇಲ್ಲ, ಒಂದು ಪುಸ್ತಕ ನಿಮ್ಮನ್ನ ಬೆಂಗಳೂರಿಂದ ಇಲ್ಲಿವರೆಗೆ ಕರ್ಕೊಂಬಂತು ಅಂತಂದ್ರೆ ನಿಜವಾಗ್ಲೂ ನನಗೆ ಪುಸ್ತಕ ಅಂಕಣಗಳು ಬರೆದದ್ದಕ್ಕೂ ಸಾರ್ಥಕ ಅಂತ ಅನ್ಸುತ್ತೆ. ಎಲ್ಲೋ ಸಿಕ್ಕದ ಪುಸ್ತಕ. ಯಾಕೆಂದ್ರೆ ಇವತ್ತಿಗೂ ಆ ಪುಸ್ತಕದ ಬಗ್ಗೆ ಯಾರೋ ಕೊಪ್ಪಳದಿಂದ, ಯಾರೋ ರಾಯಚೂರಿಂದ, ಇನ್ನೆಲ್ಲಿಂದ ಮಾತಾಡ್ತಾರೆ, ಪುಸ್ತಕ ಓದ್ವಿ, ನಾವು ಕರ್ನಾಟಕದಲ್ಲಿ ತಗೊಂಡ್ವಿ, ಅಲ್ಲಿ ತಗೊಂಡ್ವಿ, ಇಲ್ಲಿ ತಗೊಂಡ್ವಿ ಅಂತ. ನೀವು ನನ್ನ ಅತ್ಯಂತ ಇಷ್ಟವಾದ ಲೇಖಕ ಪೂರ್ಣಚಂದ್ರ ತೇಜಸ್ವಿ. ನಾನು ಅವ್ರ ತೋಟಕ್ಕೆ ಅವ್ರನ್ನ ಹುಡುಕೊಂಡು ಹೋಗಿದ್ದೆ, ನಾನು ನೋಡೋಕ್ಕೆ ಅವ್ರನ್ನ. ಅಲ್ಲಿ ಆ ತೇಜಸ್ವಿ ಸಮಾರಂಭಕ್ಕೆ ಹೋಗಿ ಅಲ್ಲಿ ಆಕಸ್ಮಿಕವಾಗಿ ಸಿಕ್ಕದ ಪುಸ್ತಕ ಓದಿ ಇನ್ಸ್ಪೈರ್ ಆಗಿ ನೀವು ನನ್ನನ್ನು ಭೇಟಿ ಮಾಡಕ್ಕೆ ಬಂದಿರಲ್ಲ. ನಿಜವಾಗ್ಲೂ ನನಗೆ ನಿಜವಾಗ್ಲೂ ಪುಸ್ತಕ ಇಲ್ಲಿವರೆಗೆ ಕರ್ಕೊಂಬರುತ್ತೆ ಒಬ್ಬರನ್ನ ಅಂತಂದ್ರೆ ಪುಸ್ತಕದ ಶಕ್ತಿ ಎಷ್ಟಿದೆ ಅಂತ.
ಬಟ್ ಇದಕ್ಕೆ ಇನ್ನೊಂದು ಇಲ್ಲ, ಅದು ಕೃಷಿ ಶಕ್ತಿ. ಆಮೇಲೆ ನಿಜವಾಗ್ಲೂ ಧನ್ಯವಾದ ಹೇಳ್ಬೇಕಾಗಿದ್ದು ನನಗೆಲ್ಲ, ಅಲ್ಲಿ ಕ್ಯಾಮ್ರಾಮನ್ ಕೂತಿದ್ದಾರೆ ನೋಡ್ರಿ, ನಾನು ಇಲ್ಲದ ಆಪ್ಷನ್ಸಲ್ಲಿ ಈ ಪುಸ್ತಕ ನೋಡಿದ್ದಾರೆ ಅವರು.
Okay. Oh,
ನೋಡಿ, ಇಲ್ಲೊಂದು ಅದ್ಭುತವಾದ ಪುಸ್ತಕ ಇದೆ, ನೀವು ಬರ್ರಿ ಅಂತ ರವೀಂದ್ರ ಕಲಾಕ್ಷೇತ್ರಕ್ಕೆ ಕರೆದ್ರು. ನಾನು ಎಲ್ಲೋ ಇದ್ದೆ, ನನಗೆ ಗೊತ್ತಿಲ್ಲ.
thank you sir, thank you. ಹಾಂ ಹಾಂ ಹಾಂ
ಬಂದು ನೋಡ್ತೀನಿ ನಾನು, ಬಂಗಾರದ ಮನುಷ್ಯರು ಇದು ಇತ್ತಲ್ಲ.
ಹೌದು.
ಮೊದಲು ನಾನು ಅಷ್ಟು ಗಮನ ಹರಿಸಿಲ್ಲ, ಇದು ಸಿನಿಮಾದ ಪುಸ್ತಕ ಏನೋ ಬರ್ದಿದ್ದಾರೆ ಇವರು ಅಂತ ಅನ್ಕೊಂಡೆ. ಆಮೇಲೆ ತೆಗೆದು ನೋಡ್ರಿ, ಇವರು ನೋಡಿದ್ರಿ ಇವ್ರು ಮೊದಲೇ. ಓದ್ತಾ ಓದ್ತೀನಿ ಓದ್ತೀನಿ, ಓ ಏನಪ್ಪ ಹಿಂಗೆಲ್ಲ ಇದೆ ಇದು ಅಂತೇಳಿ. ಮೊದಲು ಇನ್ನೊಂದು ನೋಡ್ರಿ, ಅಲ್ಲಿ ನಿಮ್ಮ ಪುಸ್ತಕ ಎತ್ತಿಟ್ಕೊಂಡಿದ್ದೀನಿ, ಇನ್ನೊಬ್ರು ಪುಸ್ತಕ ಕಾಯ್ತಿದ್ರೆ ಪುಸ್ತಕ ಇಲ್ಲ ಅಲ್ಲಿ.
ಓ
ಒಂದ್ ಸೆಕೆಂಡ್ ಬಿಟ್ಟಿದ್ರೆ ಈ ಪುಸ್ತಕ ನಂದಲ್ಲ ಸಾರ್ ಅಂದ್ರೆ ಅವರು, ಏ ಇದು ಒಂದೇ ಅವ್ರ ಪಾಪ ಇಲ್ಲ ಸಾರ್, ಬೆಳಿಗ್ಗೆಯಿಂದ ಇಟ್ಟಿದ್ದು ಎಷ್ಟೋ ಸೇಲಾಗಿ ಹೋಗಿತ್ತಲ್ಲಿ.
ಓ, thank you sir.
ಹಂಗೆ ಅದು ಸರ್ ಋಣಾನು ಬಂದ ಸರ್, ಯಾವ್ದ್ಯಾವ್ದು ಎಲ್ಲಿ ತಲುಪಬೇಕು ಅಲ್ಲಿ ಕರೆಕ್ಟ್ ಟೈಮ್ ಕೆಲವು ಬಾರಿ ತಲುಪುತ್ತೆ ಅಲ್ವಾ?
ಹೌದು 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 ಹೌದು, ಕರೆಕ್ಟ್ ಟೈಮ್ಗೆ. ಹೌದು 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 ಹೌದು. ಇಲ್ಲ, ನಾನು ಈ ಪುಸ್ತಕದ ಬಗ್ಗೆ ನಂಗೊಂದು ಬೇಸರ ಇದೆ. ನಾನು ಈ ನೋಡಿ ಯಾವ್ಯಾವುದೋ ಪುಸ್ತಕದ ಬಗ್ಗೆ ರಿವ್ಯೂಗಳು ಅದು ಇದು ಎಲ್ಲ ಬರೆದ್ರು. ನಾನು ಯಾಕೆಂದ್ರೆ ನಾನು ಒಬ್ಬ 20 ವರ್ಷ ಜರ್ನಲಿಸ್ಟ್ ಆಗಿದ್ದವನು. ನಾನು ಯಾರಿಗೂ ಏನು ಪ್ಲೀಸ್ ಮಾಡೋಕ್ಕೋಗಿಲ್ಲ, ಏನೂ ಮಾಡೋಕ್ಕೋಗ್ಲಿಲ್ಲ. ಅದಕ್ಕೆ ಶಕ್ತಿ ಇದ್ರು ಬರೀತಾರೆ ಅವರು, ಇಲ್ಲ ಅಂದ್ರೆ ರೈತರು ಓದ್ತಾರೆ, ಜನ ಓದ್ತಾರೆ, ಯಾರಿಗೆ ತಲುಪಬೇಕಂತ ಅವ್ರಿಗಂತೂ ತಲುಪಿದೆ.
ಹೌದು,
ಯಾಕೆ ನನಗೆ ಬರೋ ಫೋನ್ ಕಾಲ್ಗಳಲ್ಲಿ ಯಾರ್ಯಾರಿಗೂ ಹೋಗ್ಬೇಕಾಗಿದೆ, ನನ್ನ ಉದ್ದೇಶ ಸಫಲ ಆಗಿದೆ. ಅವ್ನು ಬರದೆ ಏನಾಗಬೇಕು ಬಿಡಪ್ಪ ಅಂತ ನಾನು ಸುಮ್ಮನಾದೆ
ತಾನೇ ಮಾಡಿಸ್ಕೊಳ್ಳುತ್ತೆ ಸರ್, ಕಾಲ ತಾನೇ ಮಾಡಿಸ್ಕೊಳ್ಳುತ್ತೆ ಅಲ್ವಾ?
ಅಷ್ಟೇ. ಹೌದು ಹೌದು ಹೌದು.
ಆಮೇಲೆ ನೀವು ಆ ಉದ್ದೇಶ ಇಟ್ಕೊಂಡು ತಿರುಗೇ ಇಲ್ಲ.
ಇಲ್ಲ ಬಂದೆ.
ಇವತ್ತು ನಾನೇ ಹಿಂಗೆ ಬಂದಿದ್ದಿಲ್ಲ, ನನ್ನ ತಲೆಯಲ್ಲಿ ಏನಿಲ್ಲ.
ಹೌದು ಹೌದು ಹೌದು
ನನಗೆ ನಿಮ್ಮನ್ನು ಮೀಟ್ ಮಾಡೋದು, ನಿಮ್ಮನ್ನು ಮಾತಾಡ್ಸೋದು, ಆ ಖುಷಿ, ಆ ಸಂಭ್ರಮಗಳನ್ನ ನಾನಿಲ್ಲ ಆಲ್ರೆಡಿ ಅನುಭವಿಸಾಯ್ತು.
ಹೌದು
ಮುಂದಕ್ಕೆ ನಂದಲ್ಲ ಅದು, ಅದು ಅವ್ರಿಗೆ ಅರ್ಪಣೆ ಅವ್ರದೇ ಅಲ್ವಾ?
ಹೌದು, ಅಷ್ಟೇ. ಹೌದು, ಖಂಡಿತ ಖಂಡಿತ. ಹೌದು, ಸರಿ, ಅಷ್ಟೇ ಅಷ್ಟೇ.
ಅದಕ್ಕೆ ಅವ್ರಿಗೆ ಬಿಟ್ಬಿಡೋಣ. ಅದು ಎಲ್ಲ ಇಲ್ಲ ಡೈಲಿ ಎದ್ದು ಸರ್ ಹಿಂಗಂತೀವಿ, ಬೆಳಗ್ಗೆ ಹೆಂಗೆ ಹರಿಯುತ್ತೆ, ಕತ್ಲೆ ಹೆಂಗಾಗುತ್ತೆ, ಕೆಲಸ ನಡೀತಾ ಇದೆಯಲ್ಲ ಸರ್ ಪ್ರಕೃತಿಯಲ್ಲಿ.
ಹೌದು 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 ಹೌದು, ಖಂಡಿತ ಖಂಡಿತ.
ಹಾಂ, ನಾವು ಮನುಷ್ಯರಿಗೆ ಯಾಕೆ ಹಂಗೆ ಬಿಟ್ಬಿಡೋಣ, ನಾವು ಪ್ರಕೃತಿ ಜೊತೆ ಸೇರ್ಕೊಂಬಿಡೋಣ.
ಹೌದು ಹೌದು ಹೌದು.
ಹಾಂ, thank you sir, thank you.
Thank you sir, thank you sir, ಇಲ್ಲಿವರೆಗೆ ಬಂದದಕ್ಕೆ, ಮಾತಾಡ್ಸೋದಕ್ಕೆ.
ಅಯ್ಯೋ
ಆ್ಯಕ್ಚುಲಿ ನನಗೆ ಇದೆಲ್ಲ ಏನು ಹೇಳ್ಕೊಳ್ಳೋದಪ್ಪ, ಏನು ಮಾಡಿದೀವಿ ಅಂತ ಎಲ್ಲ ಅನಿಸಿತ್ತು. ಆದರೆ ಪುಸ್ತಕದ ಬಗ್ಗೆ ಒಂದಷ್ಟು ಜನಕ್ಕೆ ತಲುಪಲಿ ಅನ್ನೋ ಉದ್ದೇಶದಿಂದ ಬಂಗಾರದ ಮನುಷ್ಯರು ಇಷ್ಟೆಲ್ಲ ಮಾತಾಡ್ಬೇಕಾಯ್ತು.
ಇಲ್ಲ, ಬಂಗಾರದ ಮನುಷ್ಯ ಇನ್ಮೇಲೆ ಎಲ್ಲರ ಮನೆಯಲ್ಲಿ ಇರುತ್ತಿದು. ಇಷ್ಟು ಕತೆ ಕೇಳಿದ ಮೇಲೆ ಆದ್ರೂ ಇರುತ್ತೆ ಅಂತ.
ಹೌದು ಹೌದು, ತಲುಪಲಿ ಅಂತ ಮಾತಾಡ್ಬೇಕಾಯ್ತು.